ಕಾದಂಬರಿ ಪಂಚವಟಿ ಮೂರನೇ ಭಾಗ. ಇದೊಂದು ಐದು ನಿಮಿಷ ಮಾತ್ರ. ಸಂಜೆ ತುಸು ಬೇಸರದಿಂದ ಪೂರ್ತಿ ಕತ್ಲಾದ ಮೇಲೆ ಓದ್ತಾ ಇದ್ದ ಪುಸ್ತಕವನ್ನ ಕೋಣೆಯಲ್ಲೇ ಬಿಟ್ಟು ಒಂಟಿಯಾಗಿ ಹೊರಬಿದ್ದ. ಕಾಲೋನಿಗೆ ಬಂಗ್ಲೆ ಏನು ದೂರವಲ್ಲ, ಆದ್ರೆ ಅಲ್ಲಿ ವಾಸಿಸುವ ಯಾವುದೇ ಜನರ ಮುಖ ಪರಿಚಯವೂ ಅವನಿಗಿಲ್ಲ. ಅಲ್ಲಿಗೆ ಬಂದ ಅವನ ಉದ್ದೇಶವೇ ಬೇರೆ. ಇದುವರೆಗೂ ಅನ್ವೇಷಿಸಲಾರದ ಪಕ್ಷಿ ಜಗತ್ತಿನ ವಿಸ್ಮಯವನ್ನ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆರೆದಿಡಬೇಕು. ತಾನು ತೆಗೆದ ಚಿತ್ರಗಳು ಜಗತ್ತಿನ ಅಪೂರ್ವದ ದಾಖಲಾತಿಗೆ ಸೇರ್ಪಡೆಯಾಗಬೇಕೆಂಬ ಹುಮ್ಮಸ್ಸು ಅವನದು. ಒಂದು ಕಿಲೋಮೀಟರ್ ಕ್ರಮಿಸದ ಮುನ್ನವೇ ಮಾಥುರ್ ಬಂದ. ಫೋನ್ ಬಂದಿದೆ. ಅವನನ್ನ ಅಡಿಯಿಂದ ಮುಡಿಯವರೆಗೂ ನೋಡಿದ. ಇಟ್ಬಿಡು, ಅವನ ದನಿಯಲ್ಲಿ ಅಸಹನೆ ಇತ್ತು. ಮುಖ್ಯವಾದ ವಿಷಯ ಅಂತ ಎಂದ. ಸನ್ನೆ ಮೂಲಕ ಅವನನ್ನ ಹೋಗುವಂತೆ ಹೇಳಿ ಹಿಂದಕ್ಕೆ ಹೆಜ್ಜೆ ಹಾಕಿದ. ಅವನ ಕುತೂಹಲ ಕೆದಕಿರುವ ಪಕ್ಷಿ ಸಂಕುಲದ ವಿಷಯ ಬಿಟ್ಟು ಅವನಿಗೆ ಮಿಕ್ಕೆಲ್ಲ ಅಮುಖ್ಯವಾಗಿಯೇ ಕಾಣ್ತಿತ್ತು. ಭಾರತದಂಥ ವೈವಿಧ್ಯಮಯ ರಾಷ್ಟ್ರದಲ್ಲಿ ವಾಸಿಸ್ತಾ ಇದ್ರೂ ಇಲ್ಲಿನ ರಾಜಕೀಯ ಏರುಪೇರುಗಳ ಬಗ್ಗೆ ಅವನಿಗೆ ಆಸಕ್ತಿಯೇ ಇಲ್ಲ. ಪ್ರಧಾನಿ ರಾಜಕೀಯ ವಿದ್ಯಮಾನಗಳಿಗೆ ಬೇಸತ್ತು ರಾಜೀನಾಮೆ ಕೊಟ್ಟರು ಎನ್ನುವಂತ ವಿಷಯವೇನು ಅವನನ್ನ ತಟ್ಟದು. ಬೆಳಗಿನ ಜಾಗಿಂಗ್, ವ್ಯಾಯಾಮ ಪಂಚವಟಿಯಲ್ಲಿ ಅಂದ್ರೂ ಕೆಲವು ಅಪರೂಪದ ದಿನಗಳಲ್ಲಿ ತನ್ನ ಕಿಟ್ ಬ್ಯಾಗ್ ತರುವಂತೆ ಮಾತೂರ್ಗೆ ಹೇಳಿ ಸನಿಹದ ಕಾಡಿಗೆ ಜಾಗಿಂಗ್ ಹೋಗ್ತಿದ್ದ. ತೆಗೆದಿಟ್ಟಿದ್ದ ಫೋನ್ ಮುಂದೆ ಮಾತೂರ್ ಮೌನವಾಗಿ ನಿಂತಿದ್ದ. ಎತ್ತಿದ್ದವನು ಮುಖ ಗಂಟಿಕಿಯೇ ಹಲೋ ಎಂದ. ನಾನು ಫೋನ್ ಹಿಡಿದು ಎಷ್ಟೊತ್ತಾಯ್ತು ಗೊತ್ತಾ? ಇಲ್ಲೇ ನಿಯರ್ ಸಿಟಿಯಿಂದ ಅಂತ ದೂರವೇನೂ ಅಲ್ಲ. ಗದ್ದೆಗಳ ಬದಿಯಲ್ಲಿ ಗೋವು ಹಕ್ಕಿಗಳನ್ನ ಕಂಡೆ. ಬ್ಯೂಟಿಫುಲ್. ಬೇರೆ ಹ್ಯಾಂಗಲ್ನಲ್ಲಿ ಕ್ಲಿಕ್ಕಿಸೋ ಹಾಗಿದ್ರೆ ಬೆಳಗ್ಗೆ ಬೇಗ ಬಾ ಅನಿಲ್ ಹೇಳಿ ಫೋನ್ ಇಟ್ಟ. ಮತ್ತೆ ಮನೆಯಿಂದ ಹೊರಗೆ ಹೋಗುವ ಮನಸ್ಸಾಗ್ಲಿಲ್ಲ. ಸಿಂಗಾಪುರದ ಚೂರೋಂಗ್ ಪಕ್ಷಿಧಾಮದಲ್ಲಿ ತೆಗೆದ ಫೋಟೋ ಆಲ್ಬಮ್ನ ಮುಂದಿಟ್ಕೊಂಡ. ಆ ಕೃತಕ ಪಕ್ಷಿಧಾಮವನ್ನ ನೋಡಿ ಬೆರಗಾಗಿದ್ದ. ಅದರ ಆಕರ್ಷಣೆಯಲ್ಲಿ ಸಿಂಗಾಪುರಕ್ಕೆ ಅವನು ಹೋಗಿದೆಷ್ಟು ಬಾರಿಯೋ. ಬಣ್ಣದ ಗಿಡುಗ, ಹದ್ದು, ಗುಬ್ಬಚ್ಚಿ, ಟೂಕಾನ್ ಎಂಬ ಕೊಕ್ಕಿನ ಹಂಸ, ಕಪ್ಪು ಹಂಸ, ಬಿಳಿಯ ಕಾಗೆ ಒಂದೇ ಎರಡೇ. ಜೂರೋ ಕಿಂಗ್ನಲ್ಲಿನ ಅನುಭವ ಕೂತ ಕಡೆಯೇ ಮರುಕಳಿಸಿದಂತಾಯ್ತು. ಅವನನ್ನ ಅಲ್ಲಿ ಹೆಚ್ಚಿಗೆ ಸೆಳೆದದ್ದು ವಿವಿಧ ಬಗೆಯ ಗಿಳಿಗಳು. ಡಿನ್ನರ್ ರೆಡಿಯಾಗಿದೆ, ಮಾತೂರ್ ಸ್ವರ. ನನ್ನನ್ನ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ಬೇಡ ಅಂತ ಎಷ್ಟು ಸಲ ಹೇಳಿಲ್ಲ, ಗದರಿಕೊಂಡ. ಅಲ್ಲಾಡದೆಯೇ ಅಲ್ಲೇ ನಿಂತಿದ್ದ ಮಾತೂರ್. ಕೆಲವು ತೊಂದರೆಗಳನ್ನ ಅವನು ನಿವೇದಿಸಿಕೊಳ್ಬೇಕಿತ್ತು. ಎರಡು ಮಾತಾಡ್ಬೋದಾ? ಅವನ ಸ್ವರ ತಗ್ಗಿತು. ಏನದು? ಆಲ್ಬಮ್ನ ಮುಚ್ಚಿಟ್ಟ. ಇನ್ನಷ್ಟು ವಿನಯ ಮಾತೂರ್ ಮುಖದಲ್ಲಿ ಲೇಪಿತವಾಯ್ತು. ಸದಾ ನೋಟ್ ಮಾಡ್ತಾ ಇರ್ತೀರಾ, ಇಲ್ಲ ಕ್ಯಾಮರಾ ಲೆನ್ಸ್ಗಳ ಮುಂದೆ ಹಾಕೊಂಡು ಕೂತಿರ್ತೀರಾ, ಅಥವಾ ಪುಸ್ತಕ ಹಿಡ್ದಿರ್ತೀರಾ. ಈ ಮೂರು ಸಂದರ್ಭದಲ್ಲೂ ಊಟ ತಿಂಡಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂದ್ರೆ ರಾಗ ಹೇಳ್ದ. ಇಂದು ಅಪರೂಪಕ್ಕೆ ಶಮಂತ್ ನಕ್ಬಿಟ್ಟ. ಬಂದೆ ನಡಿ ಮೇಲೆದ್ದ. ಅವನ ಕಣ್ಣಿಗೆ ಮನಿಲ ಇಟ್ಟು ಹೋಗಿದ್ದ ರಸೀದಿ ಮತ್ತು ಚಿಲ್ಲರೆ ಬಿತ್ತು. ಮುಖ ಬಿಗಿದುಕೊಂಡಿತು. ನಂತರ ನಿಧಾನವಾಗಿ ಸಡಿಲವಾಯ್ತು. ಸುಂದರ ಮೈನಾ ಹಕ್ಕಿಯ ನೆನಪಾಯಿತು. ಜಾತಿಯ ಹಕ್ಕಿಗಳಲ್ಲಿ ಮೈನಾ ಅತ್ಯಂತ ಸುಂದರ. ಹೊಳೆಯುವ ಕಪ್ಪು ಕಲೆ, ಕುತ್ತಿಗೆ, ರೆಕ್ಕೆ ಮತ್ತು ಬಾಲ, ಉಳಿದಂತೆ ಗುಲಾಬಿ ಬಣ್ಣ. ನೈಋತ್ಯ ಯುರೋಪ್ನಲ್ಲಿ ವಾಸವಾಗುವ ಇವು ಚಳಿಗಾಲದಲ್ಲಿ ಭಾರತಕ್ಕೆ ವಲಸೆ ಬರುತ್ತವೆ. ಖುಷಿಯಿಂದ ಗೋಡೆ ಮೇಲೆ ನೇತು ಹಾಕಿದ್ದ ಅವನ ಛಾಯಾಗ್ರಹಣದ ಫೋಟೋ ನೋಡಿದ್ದ.
ಗುಲಾಬಿ ಮೈನಾದಲ್ಲಿ ಮನಿಲಾ ಮುಖ ಕಂಡಂತಾಯ್ತು ಎರಡು ಕ್ಷಣ ಮಾತ್ರ. ಬಹಳ ನಿಧಾನವಾಗಿ ಡಿನ್ನರ್ ಮುಗಿಸಿ ಹೊರಬಂದ. ಅವನ ಅಪೂರ್ವ ಕನಸಿನ ಕಲ್ಪನೆಯ ಪಂಚವಟಿಯಲ್ಲಿ ಪಕ್ಷಿಗಳ ವಾಸಕ್ಕೆಂದು ಗೂಡುಗಳನ್ನ ಕೂಡ ನಿರ್ಮಿಸಿದ್ದ. ಈಗ ಒಂದು ದಟ್ಟವಾದ ಕಾಡನ್ನ ಒಕ್ಕಂತಾಗಿತ್ತು. ವಿವಿಧ ಜಾತಿಯ ಪಕ್ಷಿಗಳು ಅಲ್ಲಿ ಬಂದು ವಾಸ ಮಾಡ್ತಿತ್ತು. ಆಗಾಗ ವಲಸೆ ಬರುವ ಅಪರೂಪದ ಹಕ್ಕಿಗಳ ಜಾತಿಯೂ ಉಂಟು. ಅವನ ಅಭ್ಯಾಸ ಅಧ್ಯಯನಕ್ಕೆ ಯೋಗ್ಯವಾಗುವಂತಹ ಪಂಚವಟಿ ನಿರ್ಮಿತವಾಗಿತ್ತು. ಮಾಲಿಯ ವಾಸವೂ ಅಲ್ಲೇ ಆಗಿತ್ತು. ದೂರದಲ್ಲಿ ನಿಂತವನನ್ನ ಕೈ ಸನ್ನೆಯಿಂದ ಹತ್ತಿರಕ್ಕೆ ಕರೆದ. ಆ ಹುಡುಗಿನ ಯಾಕೆ ಒಳಗಡೆ ಬಿಟ್ಟೆ ಕೇಳಿದ. ಅವನ ತಲೆ ಸ್ವಲ್ಪ ತಗ್ಗಿತು. ಗಂಟ್ಲು ಸರಿ ಮಾಡ್ಕೊಂಡ. ಸರಿಯಾಗಿ ನಿಂತ. ಉಗುಳು ನುಂಗಿದ. ನನ್ನ ಪ್ರಶ್ನೆಗೆ ಉತ್ತರ ಹೇಳು ರೇಗಿದ. ನಾನ್ ಬಿಡ್ಲಿಲ್ಲ, ಆದ್ರೆ ತಳ್ಕೊಂಡ್ ಬಂದದ್ದು. ಅವನ ಕಂಠ ಕಂಪಿಸಿತು. ನೀನ್ ಬೋಲ್ಟ್ ತೆಗೆದ್ಮೇಲೆ ತಾನೇ ಬರೋಕ್ ಸಾಧ್ಯ. ತೀಕ್ಷ್ಣವಾಗಿತ್ತು ನಿಸ್ಸಹಾಯಕತೆ ಅವನ ಕಣ್ಣಲ್ಲಿ ಮಿಂಚಿತು. ಮತ್ತೆ ಯಾವಾಗಲೂ ತೆಗಿಬೇಡ ಆಜ್ಞಾಪಿಸಿದ. ಸುಪ್ರೀಂ ಕೋರ್ಟ್ ತೀರ್ಮಾನದಂತೆ ಮಾಲಿ ತೋಡಿಕೊಂಡ. ತೆಗಿಲಿಲ್ಲ ಅಂದ್ರೆ ದಬ ದಬ ಗುತ್ತಾರೆ. ಅವತ್ತು ಕೈಯಲ್ಲಿ ರಕ್ತ ಬಂದ್ಬಿಡ್ತು ಹೋಗುಟ್ಟಿದ. ಅಂದು ಅವಳ ಅಂಗೈಯಂಚಿಗೆ ಪ್ಲಾಸ್ಟರ್ ಹಾಕಿಸಿಕೊಂಡಿದ್ದನ್ನ ನೆನಪಿಸ್ಕೊಂಡ. ಏನು ಹೇಳಲಾರದೆ ಒಳಗೆದ್ದು ಹೋದ. ನಿದ್ದೆಯಲ್ಲಿ ಅವನು ಕನವರಿಸಿಕೊಂಡಿದ್ದು ಗೋಂಪು ಹಕ್ಕಿಯ ಜೀವನ ವೃತ್ತಾಂತವನ್ನ. ಸಂತಾನೋತ್ಪತ್ತಿಯ ನಂತರ ಬಣ್ಣ ಬದಲಾಯಿಸುವುದೇ ಇದರ ವೈಶಿಷ್ಟ್ಯ. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಪ್ರತಿಯೊಬ್ಬರ ಧೈರ್ಯ, ಧೋರಣೆ, ಆಂಬಿಷನ್ ತಿಳಿಯಲು ಅನಿಲ್ ಪ್ರಶ್ನಿಸಿದ. ಡಾಕ್ಟರ್ ಆಗ್ಬೇಕೆಂದವರು ಬಹುಸಂಖ್ಯೆಯಲ್ಲಿದ್ದರು. ಇಂಜಿನಿಯರ್ ಆಗ್ಬೇಕೆಂಬುವರ ಸಂಖ್ಯೆಗೆ ಸ್ವಲ್ಪ ಅಂತರ ಅಷ್ಟೇ. I P S ಮತ್ತು I A S, I P S ಮಾಡಬೇಕೆನ್ನುವರ ಸಂಖ್ಯೆ ಅವೆರಡರ ಹೋಲಿಕೆಗಿಂತ ಕಡಿಮೆ ಇದ್ರು. ಮೂರ್ನಾಲ್ಕು ಜನರನ್ನ ಬಿಟ್ಟು ಯಾರು ಆತ್ಮವಿಶ್ವಾಸದಿಂದ ಹೇಳಿದಂತಿರಲಿಲ್ಲ. ಇವು ಮನಿಲಾಳ ಕಡೆ ಬೆಟ್ಟು ತೋರಿದಾಗ ಅವಳೇನು ಗಾಬರಿ ಆಗದೇ ಇದ್ರು ಸೊ ನನಗೇನಾಗ್ಬೇಕೆಂಬ ಉದ್ದೇಶವೂ ಇಲ್ಲ, ತಟ್ಟನೆ ನಡೆದಿದ್ದಳು. ಅದರಿಂದೇನೆ ವಿಚಲಿತನಾಗದೆ ನಗು ನಗುತ್ತಾ ಮತ್ತೊಂದು ಪ್ರಶ್ನೆ, you become a good wife and mother ಎಂದ ಕೂಡಲೇ ಅತ್ಯಂತ ಶಾಂತವಾಗಿ ನೋ, ನೆವರ್. ಅವಳ ಕಣ್ಣುಗಳಲ್ಲಿ ಹನಿಗೂಡಿದ್ದು ಯಾರಿಗೂ ಕಾಣಲಿಲ್ಲ. ಅಷ್ಟು ಎಚ್ಚರ ವಹಿಸಿತೇನೋ ಅವಳ ಕಾನ್ಶಿಯಸ್. ಪ್ಲೀಸ್ ಸಿಡೌನ್ ಮನಿಲಾ, ಯಾವುದೇ ಪರ್ಪಸ್ ಇಲ್ಲದೆ ಕಾಲೇಜಿಗೆ ಬರೋದು ಎಕ್ಸ್ಪೀರಿಯನ್ಸ್, ಅರ್ಥಪೂರ್ಣವಾದ ಕೇಳಿಕೆ ಮತ್ತದೇ ಉತ್ತರ. ಟೈಮ್ ಪಾಸ್ಗೋಸ್ಕರ ಎದ್ದು ನಿಂತು ಹೇಳಿದವಳು ಕೂತ್ಕೊಂಡ್ಬಿಟ್ಟಳು. ಅವಳ ಅಂತರಂಗದಲ್ಲಿ ಭಯಂಕರ ವಿಪ್ಲವ, ಅದರಿಂದ ಹೊರಬರಲಾರದ ಚಟಪಟಿಕೆ. ವಿದ್ಯಾರ್ಥಿಗಳ ನಗೆ ಚಾಟಿಕೆ, ಗುಸುಗುಸು ಮಾತುಗಳನ್ನ ಅವಳು ಗಮನಿಸುವ ಸ್ಥಿತಿಯಲ್ಲೇ ಇರಲಿಲ್ಲ. ಎಕ್ಸ್ಕ್ಯೂಸ್ ಮಿ ಸರ್, ಹೊರಗೆದ್ದು ನಡೆದೇ ಬಿಟ್ಟಳು. ಕಾರಿಡಾರ್ ದಾಟುವುದು ಕೂಡ ಅವಳಿಗೆ ಸುಲಭವೆನಿಸಲಿಲ್ಲ. ಸುತ್ತಲೂ ಕತ್ತಲು, ನೋಟ ಶೂನ್ಯದಲ್ಲಿ ಜೋಲಿ ಹೊಡೆದಂತಾಯ್ತು. ಪ್ರಜ್ಞೆ ಮರಳಿದಾಗ ಅವಳು ಮನೆಯ ಮಂಚದ ಮೇಲಿದ್ದಳು. ನಾಲ್ಕಾರು ಗಂಟೆಗಳೇ ಅವಳಿಗೆ ಎಚ್ಚರವೇ ಇರಲಿಲ್ಲ. ಹಾಯ್ ಮನಿಲಾ, ಅಗ್ನಿಹೋತ್ರಿಗಳು ಕೆನ್ನೆ ತಟ್ಟಿದ್ರು. ಆ ಸಮಯದಲ್ಲೂ ಅತ್ಯಂತ ಸುಂದರವಾದ ನಗೆ ಬೀರಿದಳು. ಮಾವ, ಉಲ್ಲಾಸ್ ಅರುಣ್ ಬಂದಿದ್ರ? ಹಾಡಿನ ಪ್ರಾಕ್ಟೀಸ್, ನಾಟ್ಯದ ಪ್ರಾಕ್ಟೀಸ್ ಅವಳ ಚಿತ್ತವನ್ನೇ ಬೇರೆಡೆ ಹರಿಸಿದಳು. ಕೆಲವೊಮ್ಮೆ ಪ್ರಯತ್ನಪೂರ್ವಕವಾಗಿ ನಟಿಸ್ತಾ ಇದ್ದಳು. ಅದರಲ್ಲಿ ತಾದ್ಯಾತ್ಮ ಭಾವ ಹೊಂದ್ತಾ ಇದ್ದಳು. ಇದು ಅವಳ ಆಯಸ್ಸಿನ ಪ್ರಮಾಣ ಹೆಚ್ಚಲು ಸಹಕಾರಿಯಾಗ್ತಿತ್ತು. ಎಲ್ಲ ಸರಿಯಾಗಿದೆ, don't worry, ಒಂದಿಷ್ಟು ಹಾರ್ಲಿಕ್ಸ್ ಕುಡಿ. ಹಣೆಯ ಮೇಲೆ ಹರಡಿದ ಮುಂಗುರುಳನ್ನ ಹಿಂದಕ್ಕೆ ಸರಿಸುತ್ತಾ ಒಬ್ಬ ಕೋತಿ ಆಡಿಸುವವ ನಿನ್ನ ಹುಡ್ಕೊಂಡು ಬಂದಿದ್ದ ತಟ್ಟನೆ ಮೇಲೆದ್ದು ಕೂತಳು. ಬಹಳ ಎಚ್ಚರದಿಂದ ಅವಳ ಮುಖದ ಭಾವನೆಗಳನ್ನ ಗಮನಿಸ್ತಾ ಇದ್ದ ಅಗ್ನಿಹೋತ್ರಿ ಹಣೆಯಂಚಿನಲ್ಲಿ ಪುಟ್ಟ ಮಣಿಗಳಂತೆ ಬೆವರಿನ ಬಿಂದುಗಳು ಶೇಖರವಾದವು. ಇರೋ ಕೇಳಿದ್ದೀನಿ, ನೋಡ್ತೀಯಾ? ಬಲವಂತವಾಗಿ ನುಂಗಿದ್ರು ಉಗುಳನ್ನ. ಕೋತಿಗಳ ನೆನಪೇ ಉಲ್ಲಾಸಿತಳನ್ನಾಗಿ ಮಾಡಿತು ಅವಳನ್ನ. ಮೇಲಕ್ಕೆದ್ದಳು. ಹತ್ತು ಹೆಜ್ಜೆ ಆರಾಮಾಗಿ ಮುಂದಕ್ಕೆ ಹೋದ ಮೇಲೆ ಅವರೆದೆಯ ಭಾರ ಕಮ್ಮಿಯಾಗಿದ್ದು.
ಮುಂದಿನ ಜಗುಲಿಯ ಮೇಲೆ ಹೋಗಿ ಕೂತಳು ಮನಿಲ. ಅವಳ ತಲೆಯಲ್ಲಿ ವಿಚಿತ್ರ ಸದ್ದುಗಳ ಆವಿಷ್ಕಾರ. ಮನ್ನಿ, ಪಂಚವಟಿ ಕಾರ್ ಪಂಚರ್ ಮಾಡಿದೆ, ಉಲ್ಲಾಸ್ ಬಂದು ಅವಳ ಕಿವಿಯಲ್ಲಿ ಉಸುರಿದ. ಬಿಸಿಲಿಗೆ ಕರಗುವ ಮಂಜಿನಂತೆ ಮಾಯವಾಯಿತು ಅವಳ ಮುಖದ ಬಳಲಿಕೆ. ಶೋರ್ ಅವನ ಕೈ ಹಿಡಿದುಕೊಂಡು ಗುಡ್ ಹಿಪೋಕ್ರೇಟ್ ತರ ಆಡ್ತಾರೆ. ಆಮೇಲೆ ಅವಳ ಮೆದುಳಿನಲ್ಲಿ ಹಾದಿದ್ದು ಪಂಚವಟಿಯ ಚಿತ್ರ ಹಾಗೆನಿಸಿತು. ಅಷ್ಟರಲ್ಲಿ ಕೋತಿ ಆಡ್ಸೋನು ಬಂದ. ಗದ್ದಕ್ಕೆ ಕೈಯೂರಿ ಕೂತ ಮನಿಲ, ಹೇಗಿದ್ದಾರೆ ನಿನ್ನ ರಾಮ ಸೀತೆ? ಅವುಗಳತ್ತ ನೋಟ ಹರಿಸಿದಳು. ರಾಮನಿಗೆ ಬಣ್ಣ ಬಣ್ಣದ ಶರ್ಟು, ಸೀತೆಗೆ ಒಂದು ತುಂಡು ಡಿಸೈನ್ನ ಫ್ರಾಕ್, ಹಣೆಯಲ್ಲಿ ಉದ್ದವಾದ ಕುಂಕುಮದ ನಾಮ ಎಳೆದಿದ್ದ. ಅಮ್ಮ, ನಮ್ಮ ರಾಮ ಸೀತೆಯ ಮದುವೆ ಆಟ ನೋಡ್ತೀರಾ? ಅವಳ ಪ್ರಶ್ನೆಗೆ ಉತ್ತರಿಸದೆಯೇ ತನ್ನ ಆಟದ ಮೊದಲ ಕರಾಮತ್ತು ಪ್ರಾರಂಭಿಸಿಯೇ ಬಿಟ್ಟ. ಅವರಿವರು ಬಂದು ಕುಡಿದ್ರು. ಹುಡುಗರಂತೂ ಮನಿಲ ಸುತ್ತಮುತ್ತಲು ಸೇರಿ ಬಿಟ್ರು. ಸೀತೆ ರಾಮನನ್ನ ನೋಡಿ ನಾಚುವುದು, ಹಾರ ಹಾಕುವುದು. ಅವರಿಬ್ಬರ ಸಡಗರದ ಮದುವೆಗೆ ನೆರೆದ ಹುಡುಗರೆಲ್ಲ ಚಪ್ಪಾಳೆ ಹಾಕಿದ್ರು. ಇಪ್ಪತ್ತರ ಒಂದು ನೋಟನ್ನ ರಾಮನ ಕೈಗೆ ಕೊಟ್ರು ಅಗ್ನಿಹೋತ್ರಿ. ಅಷ್ಟಿಷ್ಟು ಅವನ ಪಾತ್ರೆ ಸೇರಿತು. ಅಮ್ಮವರ ಮದ್ವೆಗೆ ನಾನು ಎಲ್ಲಿದ್ರು ಬರ್ತೀನಿ ಬುದ್ಧಿ, ಸಲಾನ್ ಮಂದಿಗೆ ಹೇಳಿದವನು ಮನಿಲಾ ಅಮ್ಮನವ್ರದ್ದು ಸೀತೆಯಂತಹ ರೂಪು, ರಾಮನಂತ ಗಂಡ ಸಿಗ್ತಾನೆ. ಪ್ರೀತಿ, ಗೌರವ, ಅಭಿಮಾನದಿಂದ ನಗೆಯಾಡಿದ್ದ. ಅವಳ ಮನಸ್ಸಿನಲ್ಲಿ ಎಂದೂ ಮದುವೆಯ ಸುದ್ದಿ ಒಕ್ಕಿದ್ದೇ ಇಲ್ಲ. ಹಿರಿಯರಾಗಿದ್ದ ಅಗ್ನಿಹೋತ್ರಿಗಳು ಕೂಡ ತಮಾಷೆಗೂ ಅದರ ಪ್ರಸ್ತಾಪ ಮಾಡಿರಲಿಲ್ಲ. ಯಾಕೆ? ಕಾರಣ ಸ್ಪಷ್ಟವಿತ್ತು. ನನಗೆ ಮದ್ವೆನೇ ಆಗೋಲ್ಲ, ತಟ್ಟನೆ ನುಡಿದೇ ಬಿಟ್ಟಳು. ಅವನು ಸುಮ್ಮನಾಗ್ಲಿಲ್ಲ. ರಾಮ ಬಿಟ್ಟಾನ? ಶಿವ ಧನಸ್ಸನ್ನ ಮುರಿದವರಿಗೆ ನಿಮ್ಮ ಮನಸ್ಸು ಗೆಲ್ಲೋದು ಕಷ್ಟವ? ಆಗ ನನ್ನ ಹೆಂಡತಿಗೊಂದು ಸೀರೆ ಕೊಡ್ಬೇಕ್ರವ್ವ ಎಂದ. ಒಳಗೆದ್ದು ಹೋದ ಮನಿಲ ಬೀರುವಿನಲ್ಲಿದ್ದ ಒಂದು ಗಾರ್ಡನ್ ಸೀರೆ ತಂದು ಕೊಟ್ಟಳು. ಆಗದೆ ಇರೋ ಮದ್ವೆಗಾಗಿ ನೀನು ಕಾಯೋದ್ ಬೇಡ. ಹೃದಯ ಕಿತ್ತು ಅವರಿಗೆ ಬಾಯಿಗೆ ಬಂದಂತಾಯ್ತು. ಅಗ್ನಿಹೋತ್ರಿಗಳು ಇನ್ನೂ ಅವನಿಗೆ ಹೊರಡಲು ಸನ್ನೆ ಮಾಡಿದ್ರು. ಏನೋ ಗಲಾಟೆ ಅಂತ ಪೊಲೀಸ್ನವರು ಬಂದಾರು, ನೀನೋಗು. ಅವನನ್ನ ಕಳುಹಿಸಿದ ನಂತರವೇ ಅವರು ಒಳಗೆ ಹೋಗಿದ್ದು. ಎರಡು ಆಘಾತಗಳು ಮನಿಲಾ ಸಾವನ್ನ ದೃಢಪಡಿಸಿತ್ತು. ಅವಳ ಭವಿಷ್ಯದ ಬಗ್ಗೆ ಕನಸು ಕಂಡು ನಿರಾಶರಾಗುವುದು ಅವರಿಗೆ ಬೇಕಿಲ್ಲ. ಒಂಟಿಯಾಗಿ ಒಳಗೆ ಬಂದ ಸಂಜೀವಯ್ಯನಿಗೆ ಮನಿಲಾ ಬಗ್ಗೆ ಯಾವುದೋ ಗುಟ್ಟು ಅಡಗಿದೆ ಅನ್ನಿಸ್ತು. ತಿಳಿಯುವುದು ಅವ್ರಿಗೂ ಕೂಡ ಬೇಡವಾಗಿತ್ತು. ಅಗ್ನಿಹೋತ್ರಿಗಳೇ ಎಂದರು ಮೆಲ್ಲಗೆ. ಜಾರಿಯೇ ಬಿಟ್ಟ ಕಣ್ಣೀರನ್ನ ತೊಡೆದುಕೊಂಡ ಅವರು ಇತ್ತ ತಿರುಗಿದ್ರು. ಮುಖವೆಲ್ಲ ತುಂಬಿಕೊಂಡ ವಿಷಾದದ ಛಾಯೆ. ಏನು ಕೇಳಲ್ಲ, ನಮ್ಮಿಂದ ಮನಿಲಾಗೋಸ್ಕರ ಏನಾದರೂ ಸಹಾಯ ಬೇಕಾದ್ರೆ ಮಾಡೋಕೆ ಸಿದ್ಧ. ಎರಡೂ ಕೈಗಳನ್ನ ಜೋಡಿಸಿದ್ರು. ದೀನರಾಗಿ ಆ ಎರಡು ಕೈಗಳನ್ನ ಹಿಡಿದುಕೊಂಡ ಅಗ್ನಿಹೋತ್ರಿಗಳು. ಬೇಸರ, ಆಘಾತ ಅವುಗಳಿಂದ ಅವಳು ಯಾವಾಗ್ಲೂ ಮುಕ್ತಳಾಗಿರ್ಬೇಕಷ್ಟೇ. ತಟ್ಟನೆ ಕೋಣೆಯೊಳಗೆ ಹೋಗಿಯೇ ಬಿಟ್ಟರು. ಆಮೇಲೆ ಒಂದು ಗಂಟೆಯ ವೇಳೆಗೆ ಹಾರುವ ನಡಿಗೆಯಲ್ಲಿ ಬಂದಳು. ಮಾವ, ಸಿಟಿಗೆ ಹೋಗ್ಬೇಕು, ಏನೇನೋ ತರೋದಿದೆ. ಬಟ್ಟೆ ಬದಲಾಯಿಸಲು ತನ್ನ ಕೋಣೆಗೆ ಹೋದಳು. ಮನಿಲಾ ಈಗ ಸೈಕಲ್ ಹತ್ತುವುದು ಅವರಿಗೆ ಬೇಡವಾಗಿತ್ತು. ಎರಡು ಚಕ್ರಗಳ ಗಾಳಿಯನ್ನ ಬಿಟ್ಟರು ತೆಪ್ಪಗೆ. ಆಕಾಶ ನೀಲಿಯ ಬಣ್ಣದ ಕುರ್ತಾ ಪೈಜಾಮ್ ತೊಟ್ಟ ಅವಳು ಗಗನದಲ್ಲಿ ಹಾರಾಡುವ ಸುಂದರ ಹಕ್ಕಿಯಂತೆ ಕಂಡಳು. ಸಿಟಿಯಿಂದ ಮನೆಗೇನಾದರೂ ತರಬೇಕಾ? ನೋಟ್ಗಳನ್ನ ಪರ್ಸಿನೊಳಕ್ಕೆ ತುರುಕುತ್ತಾ ಕೇಳಿದಳು. ಏನಿಲ್ಲ, ಹೋಗುವಂತಹ ಅರ್ಜೆಂಟ್ ಇದೆಯಾ? ಮುಖದ ಮುಂದೆ ಮ್ಯಾಗಝಿನ್ ಹಿಡಿದ್ರು. ಸೈಕಲ್ ಚಕ್ರಗಳನ್ನ ನೋಡಿ ಬಂದವಳು, ಮಾವ, ನನ್ನ ಸೈಕಲ್ ಪಂಚರ್ ಆಗಿದೆಯಲ್ಲ. ಅವರು ತಮ್ಮ ಕೈಯಲ್ಲಿನ ಪೇಪರ್ ಕೆಳಗಿಳಿಸಿದ್ರು. ಮುಖದ ತುಂಬಾ ಆಶ್ಚರ್ಯ ತುಂಬಿಕೊಂಡು, ಆಗಿರ್ಬೋದು, ನೀನ್ ಸೈಕಲ್ ತುಳಿಯೋ ರಭಸಕ್ಕೆ ದಿನಕ್ಕೆ ಹತ್ತು ಸಲವಾದ್ರೂ ಪಂಚರ್ ಆಗುವ ಸಾಧ್ಯತೆ ಇದೆ. ಅವರ ಪಕ್ಕದಲ್ಲಿ ಕೂತ ಮನಿಲ ಇಂಟ್ರಾಗೇಷನ್ ಮಾಡಿದ್ರೆ ಹೇಗೆ? ತಪ್ಪು ಸಾಬೀತಾಗುತ್ತೆ, ನೀವೇ ಚಕ್ರಗಳಲ್ಲಿ ಗಾಳಿ ಬಿಟ್ಟಿದ್ದೀರಾ ಅವಳ ಆರೋಪ. ಪ್ರಬಲವಾಗಿ ವಾದ ಮಾಡಿ ಆದ್ರೂ ಅವಳನ್ನ ಎಲ್ಲಿಗೂ ಕಳಿಸದಂತೆ ಉಳಿಸ್ಕೊಳ್ಬೇಕಿತ್ತು. ಓಕೆ, ನಾನ್ ತಯಾರು. ಯಾರು ಇಂಟ್ರಾಗೇಷನ್ ಮಾಡೋರು? ಅವಳನ್ನ ಮಾತಿಗೆ ಹಚ್ಚಿದ್ರು. ಮನಿಲಾಗೆ ಅದು ಅರ್ಥವಾಯ್ತು ಕೂಡ. ಎಲ್ಲೂ ಹೋಗಲ್ಲ, ನನ್ನ ಸೈಕಲ್ ಚಕ್ರಗಳಿಗೆ ಗಾಳಿ ತುಂಬಬೇಕು. ಕೂತ್ಬಿಟ್ಟಳು. ಅವಳ ಮೈಯಲ್ಲಿ ನಿತ್ರಾಣವಿತ್ತು. ಆ ಕೆಲಸವನ್ನ ಅಗ್ನಿಹೋತ್ರಿಗಳು ಮಾಡಿದ್ರು. ಪವಲಕುಡಿ ಈ ಮನೆಯ ಎಲ್ಲಾ ಕೆಲಸಗಳನ್ನ ಮಾಡ್ತಾ ಇದ್ದಳು. ತುಂಬಾ ಅಚ್ಚುಕಟ್ಟು, ಮಾತಾಡ್ಸಿದ್ರೆ ಉಂಟು, ಇಲ್ಲದಿದ್ರೆ ಇಲ್ವೇ ಇಲ್ಲ. ಒಂದು ರೀತಿಯಲ್ಲಿ ಅವಳು ಮೂಗಿಯೇ. ರಾತ್ರಿ ಅಡಿಗೆ ಮಾಡಿಟ್ಟು ಬಂದು ಮೌನವಾಗಿ ನಿಂತಳು. ತಮ್ಮ ಅನುಭವಗಳನ್ನ ಹೇಳುತ್ತಿದ್ದ ಅಗ್ನಿಹೋತ್ರಿ ಹಠಾತ್ತನೆ ನಿಲ್ಲಿಸಿ ಅವಳತ್ತ ತಿರುಗಿದ್ರು. ಹಳೆಯ ಐದು ರೂಪಾಯಿ ನೋಟನ್ನ ಟೀಪಾಯಿ ಮೇಲಾಕಿ ರಸೀದಿ ಕೊಡಮ್ಮ ಎಂದಳು ನೋಟವನ್ನ ನೆಲದಲ್ಲಿಟ್ಟು. ಅಗ್ನಿಹೋತ್ರಿಗಳಿಗೆ ಅರ್ಥವಾಗದಿದ್ದರೂ ಮನಿಲಾಗೆ ಅರ್ಥವಾಯ್ತು. ನೋಟನ್ನ ಅವಳ ಕೈ ತೆಗೆದು ಅಂಗೈನಲ್ಲಿಟ್ಟು ಅಭಿಮಾನದಿಂದ ನೋಡಿದಳು. ನೀನೇನು ಕೊಡ್ಬೇಕಿಲ್ಲ. ಅವಳ ಮುಖದಲ್ಲಿ ಮೊದಲು ಮುಜುಗರ ವ್ಯಕ್ತವಾದರೂ ಕೊನೆಗೆ ಕಣ್ಣೀರಿನ ರೂಪ ತಳೆಯಿತು. ಮೈ ಗಾಡ್! ಹಾಗೆಯೇ ಎದ್ದ ಅವಳ ಅಂಗೈನಲ್ಲಿದ್ದ ಐದರ ನೋಟು ಎತ್ತಿಕೊಂಡು ಒತ್ತಾಯ್ತು, ಈಗ ರಸೀದಿ ಕೊಡ್ತೀನಿ ಕುಣಿತಾ ತನ್ನ ರೂಮ್ಗೆ ಹೋದಳು. ಸದಾ ನೆಲವನ್ನೇ ನೋಡುತ್ತಾ ಸಮಯ ಕಳೆಯುವ ಹೆಣ್ಣಿನ ಬದುಕು ಪೂರ್ತಿ ಕತ್ತಲು. ಅದಕ್ಕೆ ಸೂರ್ಯನನ್ನ ನೋಡಲು ಅವಳಿಗಿಷ್ಟವಿಲ್ಲವೆಂದುಕೊಂಡ್ರು. ರಸೀದಿ ಕೊಟ್ಟ ನಂತರವೇ ಅವಳು ಹೋಗಿದ್ದು. ಬಹುಶಃ ಪವಲಕುಡಿ ಬದುಕೊಂದು ದುರಂತದ ಕತೆ ಇರಬಹುದು. ಮನುಷ್ಯರ ಮುಖಗಳಿಗಿಂತ ಭೂಮಿ ನೋಡಿ ಬದುಕೋದು ಕಲ್ತಿದ್ದಾಳೆ. ಅನ್ಯ ಮನಸ್ಕತೆಯಿಂದ ನೋಡಿದ್ರು ಅಗ್ನಿಹೋತ್ರಿ. ರಾತ್ರಿ ಮಲಗಿದ ಮನಿಲ ತಟ್ಟನೆ ಎದ್ದು ಕೂತಳು. ಮುಖವೆಲ್ಲ ಬೆವರಿನಿಂದ ತೊಯ್ದು ಹೋಗಿತ್ತು. ಗಡಗಡ ನಡುಗ್ತಾ ಇದ್ದಳು. ಮಾವ ಮಾವ ಎಂದು ಕಿರುಚಿದಳು. ಕ್ಷಣಗಳಲ್ಲಿ ಅವಳ ಮಂಚದ ಬಳಿ ಇದ್ರು. ಮುಖದ ತುಂಬಾ ಭಯ. ಪ್ಲೀಸ್ ಮಾವ, ನನಗೆ ಭಯ ಆಗುತ್ತೆ, ನನಗೆ ಸಾಯಕ್ಕೆ ಇಷ್ಟವಿಲ್ಲ, ಹೇಗಾದರೂ ಉಳಿಸ್ಕೊಳ್ಳಿ. ಅವರಿಗೆ ತೆಕ್ಕೆ ಬಿದ್ದು ಅಳತೊಡಗಿದಳು. ತಕ್ಷಣ ಜಾಗೃತರಾಗಿ ಮಾತ್ರೆ ನುಂಗಿಸಿ ಮಲಗಿಸಿದ್ರು. ಮೈಶಕ್ತಿ ಉಡುಗಿದಂತೆ ಕುಸಿದು ಕೂತ್ರು. ಸೈನ್ಯದಲ್ಲಿದ್ದಾಗ ಸಾಕಷ್ಟು ಸಾವು ನೋವುಗಳನ್ನ ಕಂಡವರು ಮೃತ್ಯುವಿಗೆ ವಯಸ್ಸಿನ ತಾರತಮ್ಯವಿಲ್ಲ. ಕಣ್ಣೀರಿನಿಂದ ತೋಯ್ದ ಅವಳ ಮುದ್ದು ಕೆನ್ನೆಗಳನ್ನ ನೋಡಿ ಹೃದಯ ಕಿತ್ತು ಬಾಯಿಗೆ ಬಂದಂತಾಯ್ತು. ಹಾರುತ್ತಾ ಪುಟಿಯುತ್ತಾ ನಗೆಯುತ್ತಾ ಹಾರಾಡಬೇಕಾದ ವಯಸ್ಸಿನಲ್ಲಿ ಮೃತ್ಯು ಭಯ. ಇಡೀ ರಾತ್ರಿ ಅಗ್ನಿಹೋತ್ರಿಗಳು ನಿದ್ರೆ ಮಾಡಲಿಲ್ಲ. ಗಟ್ಟಿ ಎದೆಯ ಅಗ್ನಿಹೋತ್ರಿಯು ಭಯದಿಂದ ತರಗುಟ್ತಾ ಇದ್ರು. ಇಡೀ ಕ್ಷಣಗಳನ್ನ ಲೆಕ್ಕ ಹಾಕ್ಬಿಟ್ರು ರಾತ್ರಿಯೆಲ್ಲ. ಇಂದಿನ ರಾತ್ರಿಯಷ್ಟು ಎಂದು ದೀರ್ಘವಾಗಿರಲಿಲ್ಲ. ಬೆಳಗ್ಗೆ ಅವನು ಕ್ಯಾಮರಾ ಹಿಡಿದು ಹೊರ ಬಂದಾಗ ಮಾಲಿ ಬಂದು ವಿನಯದಿಂದ ನಿಂತ. ಏನಾದ್ರೂ ಕೇಳ್ಬೇಕಾಗಿದ್ದಾಗ ಮಾತ್ರ ಆ ಭಂಗಿ. ಏನ್ ವಿಷಯ? ಊರಿಗೆ ಹೋಗೋ ಮಾತು ಮಾತ್ರ ಬೇಡ. ಕೆಲಸ ಕೊಟ್ಟ ದಿನವೇ ಅದು ತೀರ್ಮಾನವಾಗಿದೆ. ಶಮಂತ್ನ ಸ್ವರದಲ್ಲಿ ಏರುಪೇರು ಇರಲಿಲ್ಲ. ಅಂದು ಅವನ ಕೇಳಿಕೆಗೆ ಒಪ್ಪಿ ರಂಗಯ್ಯ ಸಹಿ ಹಾಕಿದ್ದ. ಯಜಮಾನನ ಸಿಟ್ಟು ಬಲ್ಲ, ಸ್ವಲ್ಪ ಹಿಂಜರಿದ. ಸ್ಪೀಕ್ ಔಟ್, ಅದೇನ್ ಹೇಳು, ಇಲ್ಲಿ ನಾನು ಬಂದ ನಂತರ ಹೇಳ್ಬೋದು. ಎರಡೆಜ್ಜೆ ಮುಂದಕ್ಕಿಟ್ಟ. ಎಲ್ಲಿ ಅವಕಾಶ ಕಳೆದು ಹೋಗುತ್ತದೆಯೋ ಅಂತ ಮಾತೂರ್ ಬಂದು ಸೇರಿಕೊಂಡ ಅವನ ಜೊತೆ. ಕಾಲೋನಿ ಹುಡುಗರದೆಲ್ಲ ಪ್ರೋಗ್ರಾಮ್ ಇದೆ, ನಾವು ಹೋಗೋಣ ಅಂತ ಮಾತೂರ್ ಹೇಳಿದ. ಶಮಂತ್ಗೆ ಈಗ ಅರ್ಥವಾಯ್ತು. ಆ ಕ್ರಿಕೆಟ್ ಹುಡುಗಿ ಬಂದು ಇನ್ವಿಟೇಷನ್ ಕೊಟ್ಟೋಗಿದ್ದಾಳೆ. ಸ್ಟುಪಿಡ್, ಬೇಡ ಎಂದವ ಹೋಗಿ ಕಾರು ಹತ್ತಿದ.
ಪಂಚವಟಿಗೆ ಜನ ಪ್ರವೇಶ ಅವನಿಗೆ ಇಷ್ಟವೇ ಇರಲಿಲ್ಲ. ಅಲ್ಲಿ ನಿಶಬ್ದ ಕಾಯ್ದುಕೊಂಡಿದ್ದ. ಕಾಡಿನ ಪರಿಸರ ಕಾಯ್ದುಕೊಳ್ಬೇಕು, ಪಕ್ಷಿಗಳು ಅಲ್ಲಿ ಹೆಚ್ಚು ಹೆಚ್ಚು ನೆಲೆಗೊಳ್ಳಬೇಕು, ತನ್ನ ಅಧ್ಯಯನಕ್ಕೆ ಅನುವಾಗಬೇಕೆಂಬುದು ಅವನ ಧ್ಯೇಯ. ರಭಸದಿಂದ ಮಾರುತಿ ಮುಂದಕ್ಕೆ ಹೋದದ್ದು ಅಷ್ಟೇ ವೇಗವಾಗಿ ಹಿಂದಕ್ಕೆ ಬಂತು. ನೀವು ಹೋಗಿ ಎಂದ. ಇನ್ನೊಂದು ಮಾತಿಗೆ ಅವಕಾಶವಿಲ್ಲದಂತೆ ಗಡ್ಡ ಉಚ್ಚಿದ ಮಾತೂರ್ ಯಜಮಾನರು ಒಪ್ಕೋತಾರೆನ್ನುವ ನಂಬಿಕೆ ನನಗಿರ್ಲಿಲ್ಲ. ಅವನಿಗೆ ಆಶ್ಚರ್ಯವೇ, ಒಂದು ರೀತಿಯ ಸಂಭ್ರಮ ಅವರಿಗೆ. ಆಗಾಗ ಸಾಮಾನಿಗೋಸ್ಕರ ಮಾತೂರ್ ಸಿಟಿಗೆ ಹೋಗಿ ಬರುವುದನ್ನ ಬಿಟ್ರೆ ರಂಗಯ್ಯ ಎಲ್ಲಿಗೂ ಕಾಲ್ಕಿತ್ತಿರ್ಲಿಲ್ಲ. ಪಂಚವಟಿ ಅತಿ ಅಮೂಲ್ಯವಾದ ಕೊಹಿನೂರ್ ವಜ್ರ ಅವನ ಪಾಲಿಗೆ. ಶಮಂತ್ ಅಷ್ಟು ಜೋಪಾನ ಮಾಡ್ತಿದ್ದ. ಒಂದು ಗಿಡ ಸೊರಗಿದ್ರೆ ಕಂಗಾಲಾಗ್ತಿದ್ದ. ಟೇಪ್ ರೆಕಾರ್ಡರ್ ಹಿಡಿದು ಪಕ್ಷಿಗಳ ಭಾಷೆಯನ್ನ ರೆಕಾರ್ಡ್ ಮಾಡ್ತಿದ್ದ. ಹವಾಮಾನ, ಋತುಭೇದ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆಗಳಲ್ಲಿನ ಅವುಗಳ ಕಲರವವನ್ನು ಅಭ್ಯಾಸ ಮಾಡ್ತಿದ್ದ. ಒಬ್ಬ ಋಷಿ ದೈವ ಸಾಕ್ಷಾತ್ಕಾರಕ್ಕಾಗಿ ಎಷ್ಟು ನಿಮಿತ್ತನಾಗುತ್ತಿದ್ನೋ ಅಂತ ಸ್ಥಿತಿ ಶಮಂತನದು. ಮಧ್ಯಾಹ್ನವೇ ಇಂದು ಶಮಂತ್ ಹಿಂತಿರುಗಿದ. ಆ ವೇಳೆಗೆ ಇನ್ವಿಟೇಷನ್ ನೀಡಿದ ಮನಿಲಾ ಅವನಿಗಾಗಿ ಕಾದು ಕೂತಿದ್ದಳು. ಹಲೋ ಎಂದಳು. ಶಮಂತ್ ಸೀರಿಯಸ್ ಆಗಿ ಮಾತೂರ್ ಕಡೆ ನೋಡಿದ. ಅವನು ತಲೆ ತಗ್ಗಿಸಿದ. ಪಕ್ಕನೆ ನಕ್ಕಳು ಮನಿಲಾ. ಕೂಲ್ ಡೌನ್ ಸರ್, ಇದರಲ್ಲಿ ಅವ್ರದ್ದೇನು ತಪ್ಪು? ನಾನೇ ಹೇಳ್ದೆ ನೀವು ಸಿಕ್ಕಿಲ್ಲ, ಅದಕ್ಕೆ ನಾನೇ ಬಂದೆ. ನನ್ನ ಫ್ರೆಂಡ್ಸ್ ನಿಮ್ಮನ್ನ ಮೀಟ್ ಮಾಡೋಕೆ ಇಷ್ಟಪಡೋಲ್ಲ. ಸದಾ ಕಾಡಿನ ಸಂಚಾರ ನೋಡಿ ನಾವುಗಳು ಕೂಡ ಪ್ರಾಣಿಗಳ ಹಾಗೆ ಕಾಣ್ಬೋದು. ಸಂಜೆ ಪ್ರೋಗ್ರಾಮ್ಗೆ ಖಂಡಿತ ಬರಬೇಕು. ಇನ್ವಿಟೇಷನ್ ಅವನತ್ತ ನೀಡಿದಳು. ಶಮಂತ್ ಕೈ ಮುಂದೆ ಚಾಚಲಿಲ್ಲ. Behave like a civilised man. ಅವನ ಕೈ ಹಿಡಿದು ಇನ್ವಿಟೇಷನ್ ಅದರೊಳಗಿಟ್ಟು, ಖಂಡಿತ ಬನ್ನಿ, ನನಗೆ ತುಂಬಾ ಕೆಲಸ ಇದೆ. ನಿಲ್ಲಿಸಿದ್ದ ಸೈಕಲ್ನ ತಳ್ಳಿಕೊಂಡು ಹೋಗಿಯೇ ಬಿಟ್ಟಳು. ಬಂದ ನಗುವನ್ನ ತಡೆಯುತ್ತಾ ಮಾತು ಸರಿದು ಹೋದ. ಇಂಥ ಸಲಿಗೆಯನ್ನ ಅವನ ಸಹಪಾಠಿ ಗೆಳೆಯರು ಕೂಡ ತೆಗೆದುಕೊಳ್ತಿರ್ಲಿಲ್ಲ, ಅವನ ಸ್ವಭಾವ ಬಲವರಾದ್ದರಿಂದ. ಆಮೇಲೆ ಒಂದು ಗಂಟೆ ಮಾತು ಅವನ ಮುಂದೆ ಸುಳಿಲಿಲ್ಲ. ಬುಲಾವ್ ನಂತರವೇ ಪ್ರತ್ಯಕ್ಷ. ಯಾಕೆ ಗೇಟ್ ತೆಗೆದಿದ್ದು? ಬಿರುಸಾಗಿತ್ತು ಸ್ವರ. ಅವನ ಮುಖದಲ್ಲಿ ದೈನ್ಯ ತುಳುಕಿತು. ಇನ್ನೆಲ್ಲಿ ಕೈಗೆ ಪಟ್ಟಿ ಹಾಕ್ಬೇಕಾಗುತ್ತೋ ಅಂತ ಎಂದ. ಹೋಗುವಂತೆ ಸನ್ನೆ ಮಾಡಿದ ಅವನಿಗೆ. ಕಠಿಣವಾಗಿ ವರ್ತಿಸಲು ಅವನು ಹೆದರ್ತಿದ್ದ. ಮನಿಲಾ ನಾರ್ಮಲ್ ಆಗಿರುವ ಬಗ್ಗೆ ಅವನಿಗೆ ಅನುಮಾನ. ಅವಳ ಮನೆಯವರನ್ನ ಯಾಕೆ ಒಮ್ಮೆ ಎಚ್ಚರಿಸಬಾರದೆಂದುಕೊಂಡ. ತಳ್ಳಿ ಹಾಕಿ ಮೊದಲು ಪಂಚವಟಿಯ ನೀರವತೆಗೆ ಭಂಗ ತರುವ ಅವಳನ್ನ ಹೇಗೆ ಶಿಕ್ಷಿಸುವುದೆಂದು ಯೋಚಿಸತೊಡಗಿದ್ದ. ಅಷ್ಟರಲ್ಲಿ ಮಾತೂರ್ ಬಂದು ವಿಷಯ ಮುಟ್ಟಿಸಿದ. ಅನಿಲ್ ಸಾಹೇಬರು ಬಂದಿದ್ದಾರೆ, ತಾನೇ ಹೊರಗೆ ನಡೆದ. ತನ್ನ ಕೋಣೆಗೆ ಅವನು ಯಾರನ್ನೂ ಆಹ್ವಾನಿಸಲಾರ. ಸಾರಿ ಫ್ರೆಂಡ್, ಡಿಸ್ಟರ್ಬ್ ಆಗ್ಲಿಲ್ಲ ತಾನೇ? ಈ ಕಡೆ ಬರೋ ಪ್ರೋಗ್ರಾಮ್ ಇತ್ತು. ಒಂದತ್ತು ನಿಮಿಷ ನಿನ್ನ ವೇಳೆ ಉಪಯೋಗಿಸಿಕೊಳ್ಳೋಕೆ ಪರ್ಮಿಷನ್ ಸಿಕ್ಕುತ್ತೆ ಅನ್ನೋ ಭಾವನೆ ನಂದು. ಹ್ಯಾಮ್ I correct ಎಂದು ನಕ್ಕ. ಸ್ವಲ್ಪ ನಗುವ ಮುಖ ಮಾಡಿದ ಶಮಂತ್. ಮಾತುಗಳ ಮಧ್ಯೆ ಅನಿಲ್ ಉಸುರಿದ. ನನ್ನ ಸ್ಟೂಡೆಂಟ್ ಆಹ್ವಾನ ಪತ್ರಿಕೆ ಕೊಟ್ಟಿದ್ದಾರೆ. ಒಂದು ಸಣ್ಣ ಕಲ್ಚರಲ್ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದಾರೆ. ನನಗೂ ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಬಂದೆ. ಚಾಚಿದ ಕಾಲನ್ನ ಶಮಂತಿಂದ ಕೆಳೆದುಕೊಂಡ. ಆ ಸೈಕಲ್ ಹುಡುಗಿನ ಕೇಳಿದ. ಅನಿಲ್ ನಕ್ಬಿಟ್ಟ. ಅಂತೂ ನಿನಗೂ ಪರಿಚಯ ಅನ್ನು, ತಪ್ಪದೆ ಆಹ್ವಾನವಿರುತ್ತೆ. ಪಾದರಸದಂತಹ ಹುಡುಗಿ. ಮೆಚ್ಚುಗೆ ಇತ್ತು ಅವನ ಧ್ವನಿಯಲ್ಲಿ. ಶಮಂತ್ ಕ್ಯಾಚ್ ಮಾಡಿದ ವಿಷಯನ ಸ್ಟುಪಿಡ್ ಗರ್ಲ್, ತಲೆ ತಿನ್ನೋರ ಪೈಕಿ. ಜೋರಾಗಿ ನಕ್ಕು ಬಿಟ್ಟ ಅನಿಲ್ನ ಮುಖ ಗಂಭೀರವಾಯಿತು. ಕನ್ಫ್ಯೂಷನ್, ಒಂದು ರೀತಿ ಡೌಟ್ ಎಂದವನು ಅಂದಿನ ಸಂಗತಿಯನ್ನ ವಿವರಿಸಿದ. ಭವಿಷ್ಯತ್ ಬಗ್ಗೆ ತಲೆ ಕೆಡಿಸಿಕೊಳ್ಳುವಂತ ಹುಡುಗಿಯಲ್ಲ, ಆದರೂ ನನಗೆ ಡೌಟು. ಶಮಂತ್ ಅವನ ಮಾತುಗಳನ್ನ ಅಲಕ್ಷಿಸಿದ.
ಗಡಿಯಾರ ನೋಡಿಕೊಳ್ಳುತ್ತಾ ಮೇಲೆದ್ದ Anil, thank you very much dear friend. ನಿನ್ನ ಪಕ್ಷಿಗಳ ಸಾಮ್ರಾಜ್ಯದಲ್ಲಿ ನಮ್ಮಂಥವ್ರಿಗೂ ಆಗಾಗ ಸ್ವಲ್ಪ ಜಾಗ ಕೊಡು. ಕೈ ಕುಲುಕಿ ಬೀಳ್ಕೊಟ್ಟು ನಡೆದ. ಅಬ್ಸರ್ಡ್, ರಬ್ಬಿಶ್, ನಾನ್ಸೆನ್ಸ್ ಮನಿಲಾ ಬಗ್ಗೆ ಅಂದುಕೊಂಡ. ಅಂಥ ಸ್ವಭಾವ ಅವನಿಗೆ ಇಷ್ಟವಾಗದು. ರೂಮ್ಗೆ ಹೋದ ಶಮಂತ್ ಅವಳು ತಂದುಕೊಟ್ಟು ಹೋಗಿದ್ದ ಆಹ್ವಾನ ಪತ್ರಿಕೆಯನ್ನ ಚೂರ್ ಚೂರ್ ಮಾಡಿ ಕಸದ ಬುಟ್ಟಿಗೆ ಎಸೆದ. ಹೆಣ್ಣಿಗಿರಬೇಕಾದ ಫೆಮಿನನ್ ಟಚ್ ಅವಳಲ್ಲಿಲ್ಲವೆಂದುಕೊಂಡ. ಬಂದ ಮಾತುರ್ ಫ್ಲಾಸ್ಕ್ ಅಲ್ಲಿಟ್ಟು ಹೋಗಿ ಬರ್ತೀನಿ ಎಂದ. ನೋಟವೆತ್ತಿದ ಶಮಂತ್ ಕಣ್ಣುಗಳಲ್ಲಿ ಎಲ್ಲಿಗೆ ಎನ್ನುವ ಪ್ರಶ್ನೆ ಇತ್ತು. ಕಲ್ಚರಲ್ ಪ್ರೋಗ್ರಾಂಗೆ ಎಂದ. ಹೈಸ್ಕೂಲ್ ಕಲಿತವ, ಪತ್ರಿಕೆ ಪೇಪರ್ ತಿರುವಿ ಹಾಕುವವ, ನಯ ನಾಜೂಕು ಬಲ್ಲ ಮಾತುರ್ ಪ್ರತಿಯೊಂದು ಕೆಲಸದಲ್ಲೂ ನಾಜೂಕು. ಹೋಗ್ಬನ್ನಿ. ಬೇರೆಡೆ ನೋಟ ಹರಿಸಿದ ಶಮಂತ್. ಜಸ್ಟ್ ಎ ಮಿನಿಟ್, ಇಂಥದ್ದು ಪುನರಾವರ್ತನೆ ಬೇಡ. ಅದೇ ಸಲಿಗೆ ಉಪಯೋಗಿಸಿಕೊಂಡು ಆ ಪಂಚವಟಿಗೆ ಬರಕೂಡ್ದು, ಕಡ್ಡಿ ಎರಡು ತುಂಡು ಮಾಡಿದಂತೆ ಹೇಳಿದ. ಉಗುಳು ನುಂಗಿದ ಮಾತೂರ್ ಏನೂ ಹೇಳಲಿಲ್ಲ. ಬಹಳ ಉತ್ಸಾಹದಿಂದ ಮಾತೂರ್ ರಂಗಯ್ಯ ಹೊರಬಿದ್ರು. ಒಬ್ಬ ಖೈದಿ ಪ್ರಥಮ ಸಲ ಜೈಲಿಗೆ ಬಂದು ನಂತರ ಬಿಡುಗಡೆಯಾಗಿ ಹೊಸ ಸೂರ್ಯನನ್ನ ಕಂಡಂತಿತ್ತು ಅವರ ಹುರುಪು. ತೊಟ್ಟ ಬ್ಲೂ ಚೆಕ್ ಶರ್ಟ್ ಅನ್ನ ರಂಗಯ್ಯನಿಗೆ ತೋರಿಸುತ್ತಾ, ಇದನ್ನ ನಾನು ಖರೀದಿ ಮಾಡಿದ್ದಿಲ್ಲ, ಆ ಹುಡ್ಗಿ ನನ್ನ ಬರ್ತಡೆಗೆ ಕೊಡಿಸಿದ್ದು. ಅವತ್ತು ನಾವೆಲ್ಟಿ ಸೆಂಟರ್ ಬಳಿ ಸಿಕ್ಕಳು. ಮಕ್ಕಳು ನೆನಪಾಯ್ತು, ಚಾಕ್ಲೇಟ್ ಕೊಟ್ಟು ನನ್ನ ಹುಟ್ಟಿದ ಹಬ್ಬದ ಬಗ್ಗೆ ತಿಳಿಸ್ತಿ, ಆಗ್ಲೇ ಕರ್ಕೊಂಡೋಗಿ ಕೊಡ್ಸಿದ್ಲು. ಬೇರೆ ಜನರ ಬಗ್ಗೆ ಎಷ್ಟೊಂದು ವಿಶ್ವಾಸ, ನನ್ನ ಜೀವನದಲ್ಲಿ ಇದನ್ನ ಕಾಣ್ತಾ ಇರೋದು ಮೊದಲ ಸಲ. ಅವನ ಕಂಠ ಗದ್ಗದಿತವಾಯಿತು. ಇವರುಗಳು ತಲುಪಿದಾಗ ಇಡೀ ಕಾಲೋನಿಯ ಜನ ಅಲ್ಲಿ ಜಮಾ ಆಗಿದ್ರು. ಪ್ರತಿಯೊಬ್ಬರಲ್ಲೂ ತಮ್ಮ ಮನೆಯ ಮದುವೆಯ ಕೆಲಸ ಎನ್ನುವಂತಹ ಸಂಭ್ರಮ. ಬನ್ನಿ ಬನ್ನಿ, ಅವಳೇ ಕರೆದೊಯ್ದು ಖಾಲಿ ಇದ್ದ ಚೇರ್ಗಳ ಮೇಲೆ ಕೂರಿಸಿ ಒಂದು ಕಡೆಯಿಂದ ನೋಟ ಹರಿಸಿಕೊಂಡು ಬಂದವಳು, ನಿಮ್ಮ ಯಜಮಾನ್ರು ಬರ್ಲಿಲ್ವಾ? ಯಜಮಾನ್ರು ಅಂದ್ಮೇಲೆ ವಯಸ್ಸಾದವರು, ಸೊಂಟ ನೋವು ಮಂಡಿ ನೋವು ಎಂದವಳು ಗೊಳ್ಳನೆ ನಕ್ಕಳು. ಇಷ್ಟು ಸರಳವಾಗಿ ನಗೆಯಾಡುವುದು ಅವಳೊಬ್ಬಳಿಗೆ ಮಾತ್ರ ಸಾಧ್ಯವೇನೋ. ಆ ಏರಿಯಾ ಜನಗಳಿಗೆ ಒಂದು ಅದ್ಭುತ ಪ್ರೋಗ್ರಾಂ ಅಂದಿನದು. ಹೆಚ್ಚು ಕಡಿಮೆ ಕಾಲೋನಿಯ ಎಲ್ಲಾ ಮಕ್ಕಳು ಭಾಗವಹಿಸಿದ್ರು. ಹಬ್ಬದ ವಾತಾವರಣ ಅಂತೂ. ಪ್ರತಿಯೊಂದರಲ್ಲೂ ಮನಿಲಾ ಚಾಪು, ಕಡೆಯಲ್ಲಿ ಪುಟ್ಟ ಮಕ್ಕಳ ಡ್ಯಾನ್ಸ್. ಯಾಕೋ ಸುಸ್ತಾದವಳಂತೆ ಬಂದು ಅಗ್ನಿಹೋತ್ರಿಗಳ ಪಕ್ಕ ಕೂತಳು. ಹೇಗಿತ್ತು ಮಾವ ಪ್ರೋಗ್ರಾಂ? ಅವಳ ದನಿಯಲ್ಲಿನ ಕಂಪನ ಅವರ ಗಮನಕ್ಕೆ ಬಂತು. ಬ್ಯೂಟಿಫುಲ್, ವಂಡರ್ಫುಲ್ ಮತ್ತೆ ಇತ್ಯಾದಿ ಇತ್ಯಾದಿ ಸೇರಿಸ್ಕೊ ಎಂದು ನಕ್ಕರು. ಅದರಲ್ಲೇನೂ ಜೀವಂತಿಕೆ ಇರಲಿಲ್ಲ. ತುಂಬಾ ಟಯರ್ಡ್ ಆದ ಹಾಗೆ ಕಾಣ್ತೀಯ, ಮೆಲ್ಲಗೆ ಅವಳೊಬ್ಬಳಿಗೆ ಕೇಳುವಂತೆ ಹೇಳಿದ್ರು. ಫಳಕ್ಕನೆ ಅವಳ ಕಣ್ಣಿಂದ ಮುತ್ತಿನ ಮಣಿಗಳಂತೆ ಎರಡು ಹನಿ ಕಂಬನಿ ಜಾರಿತು. ಬುಲೆಟ್ ಅವರ ಎದೆಯನ್ನ ಭೇದಿಸಿದಂತಾಯ್ತು. No no tears, come on let's go. ಅವಳ ತೋಳಿನ ಮೇಲೆ ಕೈಯಿಟ್ಟರು. ಪಕ್ಕಕ್ಕೆ ಸರಿಸಿ, ಇಂಪಾಸಿಬಲ್, ಪ್ರೋಗ್ರಾಮ್ ಇನ್ನೂ ಮುಗ್ದಿಲ್ಲ, ನಂದೇ ವೋಟ್ ಆಫ್ thanks. ಈಗ ಯಮಧರ್ಮ ಬಂದ್ರೂ ಹೋಗಲ್ಲ. No you can relax. ಅವರ ಕೆನ್ನೆ ತಟ್ಟಿ ಎದ್ದು ಹೋದಳು. ರಿಲ್ಯಾಕ್ಸ್ ರಿಲ್ಯಾಕ್ಸ್ ಎರಡು ಸಲ ಅಂದ್ಕೊಂಡ್ರು. ಅಂಥದ್ದೊಂದು ರಿಲ್ಯಾಕ್ಸ್ ತಮ್ಮಿಂದ ಸಾಧ್ಯವೇ? ಖಾಲಿ ಆದ ಅವರ ಪಕ್ಕದ ಸೀಟಿನಲ್ಲಿ ಬಂದು ಕೂತ ಅನಿಲ್ ಮಾತಿಗೆ ತೊಡಗಿದ. ಮನಿಲಾ ತುಂಬಾ ಬ್ರಿಲಿಯಂಟ್, ಆದರೆ ಓದಿನ ಬಗ್ಗೆ ತೀರಾ ಆಸಕ್ತಿ ಕಡಿಮೆ. ಅದನ್ನ ನಿಮ್ ನೋಟಿಸ್ಗೆ ತರ್ಬೇಕನ್ಕೊಂಡೆ. ಶುರುವೇ ಅವರಿಗೆ ಇಷ್ಟವಾಗ್ಲಿಲ್ಲವೆನ್ನುವಂತೆ ಮುಖ ಮಾಡಿದ್ರು. ಯಾವುದಕ್ಕೂ ನನ್ನ ಪ್ರೆಷರ್ ಇಲ್ಲ.
ಎಲ್ಲ ಅವಳಿಷ್ಟಕ್ಕೆ ಬಿಟ್ಟಿದ್ದು. ನಿನ್ನನ್ನ ನಿಮ್ಮಪ್ಪ ಸೈನ್ಯಕ್ಕೆ ಭರ್ತಿ ಮಾಡಬೇಕೆಂಬ ಆಶಯ, ಅದು ಪೂರ್ತಿ ಆಯ್ತಾ? ಇಲ್ಲಿ ಆರಾಮಾಗಿ ಪಾಠ ಹೇಳ್ಕೊಂಡಿದ್ದೀಯಾ ಅಂದ್ರು. ಪರೋಕ್ಷವಾಗಿ ಆ ವಿಷಯ ಪ್ರಸ್ತಾಪ ಮಾಡಿದ್ದು ಅವ್ರಿಗಿಷ್ಟವಾಗಲಿಲ್ಲವೆಂದು ಅರಿವಾಯಿತು. I beg your pardon, ಕ್ಷಮೆ ಯಾಚಿಸಿದ. ಅಗ್ನಿಹೋತ್ರಿ ಮುಖ ಚಿಕ್ಕದು ಮಾಡಿಕೊಂಡ್ರು. ಛೇ, ತಪ್ಪು ತಿಳಿಬೇಡ ಮೈ ಬಾಯ್, ಕೈ ಹಿಡಿದುಕೊಂಡು ಮೃದುವಾಗಿ ಒತ್ತಿದ್ರು. ಆ ವೇಳೆಗೆ ಫಂಕ್ಷನ್ ಪೂರ್ತಿ ಆಯಿತು. ವಂದನಾರ್ಪಣೆ ಮಾಡಲು ಮನಿಲಾ ಮೈಕ್ ಮುಂದೆ ಬಂದಾಗ ಚಪ್ಪಾಳೆಯೋ ಚಪ್ಪಾಳೆ. ಅವಳೆಷ್ಟು ಸಂತೋಷವಾಗಿದ್ದಾಳೆಂದು ಮನಿಲಾ ಮೊಗವನ್ನ ನೋಡಿಯೇ ಊಹೆ ಮಾಡಬಹುದಿತ್ತು. ಅರಳಿದ ಕಣ್ಣುಗಳು ನಕ್ಷತ್ರಗಳಂತೆ ಹೊಳೆಯುತ್ತಿದ್ದವು. ಶುಭ್ರ ವರ್ಣದಲ್ಲಿ ಕೆಂಪು ಬೆರೆತಿತ್ತು. ಕುತ್ತಿಗೆವರೆಗೂ ಕತ್ತರಿಸಿದ ಚೊಂಪೆ ಕೂದಲು ಅಸ್ತವ್ಯಸ್ತವಾಗಿತ್ತು. ಬ್ಯೂಟಿಫುಲ್ ಎಂದುಕೊಂಡ ಅನಿಲ್ ಮನದಲ್ಲೇ. ಸ್ಟೇಜ್ನಿಂದ ಇಳಿದು ಬಂದವಳೇ ಅನಿಲ್ ಹತ್ತಿರ ಓಡಿ ಬಂದಳು. Thank you sir, thank you very much. ನೀವು ಬರ್ತೀರಂತ ಗೆಸ್ ಮಾಡೋಕೆ ಕೂಡ ಸಾಧ್ಯವಿಲ್ಲ. ಆದರೆ ಒಬ್ಬ ವ್ಯಕ್ತಿನೇ ನಾಪತ್ತೆಯಾಗಿದ್ದು ಅವಳ ನೋಟ ಜನರಲ್ಲಿ ಹುಡುಕಾಡಿತು. ಅದು ಶಮಂತ್ ಎಂದು ಯಾರೂ ಊಹಿಸಲು ಸಾಧ್ಯವಿರಲಿಲ್ಲ. ಆಟೋ ಹತ್ತಿದ ನಂತರವೇ ಅನಿಲ್ ಕೈ ಪ್ಯಾಂಟು ಜೇಬು ತಟಕಿದ್ದು. ಬೀಗದ ಕೈ ನಾಪತ್ತೆ. ಪಂಚವಟಿಯ ಕಡೆ ಆಟೋ ತಿರುಗಿಸಲು ಡ್ರೈವರ್ನ ರಿಕ್ವೆಸ್ಟ್ ಮಾಡ್ಕೋಬೇಕಾಯ್ತು. ಶಮಂತ್ನ ಸ್ವಭಾವ ಬಲ್ಲ ಅವನು ಬೇಸರದಿಂದಲೇ ಇಳಿದು ಆಟೋದವನಿಗೆ ಕಾಯಲು ಕೇಳಿ ಒಳಗೆ ಹೋದ. ಗೇಟು ತೆರೆಸುವುದು ಕೂಡ ಪ್ರಯಾಸವಾಯಿತು. ಒಳ ಹೊಕ್ಕಾಗ ಪಂಚವಟಿ ನಿರ್ಜನವೆನ್ನಿಸ್ತು. ಟೇಪ್ ರೆಕಾರ್ಡರ್ ಹಿಡಿದು ಅಡ್ಡಾಡ್ತಿದ್ದ ಶಮಂತ್ ಮಾತಾಡಬಾರ್ದೆಂದು ಸನ್ನೆ ಮಾಡಿದ. ಬೀಗದ ಕೀ ಹುಡುಕಲು ಒಳ ನಡೆದ ಅನಿಲ್ಗೆ ಮಾತುರ್ ಕೂಡ ಸಹಾಯಕ್ಕೆ ನಿಂತ. ಸಿಕ್ಲಿಲ್ಲ. Anything wrong? ಒಳಗೆ ಬಂದ ಶಮಂತ್ ದೀರ್ಘವಾಗಿ ಉಸಿರೆಳೆದು ದಬ್ಬಿದ ಅನಿಲ್ ಮಾತಾಡೋಕೆ ಪರ್ಮಿಷನ್ ಸಿಕ್ಕಂತಾಯ್ತು. ಮೈ ಗಾಡ್, ನನ್ನ ರೂಮ್ ಕೀ ಎಲ್ಲೋ ಇರಬೇಕು, ಆಟೋದವನು ಕಾಯ್ತಾ ಇದ್ದಾನೆ ತೋಡಿಕೊಂಡ. ಅವನನ್ನ ಕಳುಹಿಸುವಂತೆ ಮಾತುರ್ಗೆ ಹೇಳಿ ಬೆಳಿಗ್ಗೆ ಹುಡ್ಕೋಬಹುದು, ಈಗೋಗಿ ಬಟ್ಟೆ ಬದಲಾಯಿಸಿ ಊಟ ಮಾಡು ಸೂಚಿಸಿ ತನ್ನ ಕೋಣೆಗೆ ಹೋದ. ಶಮಂತ್ ಮತ್ತು ಅರುಣ್ ಒಂದೇ ಶಾಲೆಯ ವಿದ್ಯಾರ್ಥಿಗಳು. ಸದಾ ಒಂಟಿಯಾಗಿರಲು ಬಯಸ್ತಿದ್ದ ಅವನ ರಿಸರ್ವ್ಡ್ ನೇಚರ್ ಕಂಡ ವಿದ್ಯಾರ್ಥಿಗಳು ಅವನಿಂದ ದೂರವೇ. ಅನಿಲ್ ಮಾತ್ರ ಅವನ ಮೇಲೆ ಬಿದ್ದು ಅವನ ಅಲ್ಪ ಸ್ವಲ್ಪ ಸ್ನೇಹ ಸಂಪಾದಿಸಿದ್ದು. ಮಾತೂರ್ ಸಹಾಯದಿಂದ ಎಲ್ಲ ಮುಗಿಸುವ ವೇಳೆಗೆ ಅವನೇ ಹೇಳಿದ, ಕೋಣೆಗೆ ಬರೋ ಕೇಳಿದ್ದಾರೆ. ಅನಿಲ್ ಮುಖದಲ್ಲಿ ಮುಜುಗರ ಕಾಣಿಸಿಕೊಂಡಿತು. ಮಾತೂರ್ ನಂಗೆ ಪನಿಷ್ ಆಗ್ಬಾರ್ದು ನಗಾಡುತ್ತಲೇ ಹೋದ. ಅವನು ಅದ್ಭುತವಾದ ವಾತಾವರಣದಲ್ಲಿ ಮೂಕಿಯಾದ. ಅದ್ಭುತ ಪಕ್ಷಿ ಜಗತ್ತು ಇಲ್ಲಿ ತೆರೆದ ಪುಸ್ತಕದಂತಿತ್ತು. ಹೆಜ್ಜೆ ಇರಿಸುವುದು ಕೂಡ ಕಷ್ಟವಾಯಿತು ಅನಿಲ್ಗೆ. ಬಂಡೀಪುರದಲ್ಲಿ ತೆಗೆದ ನರ್ತಿಸುವ ನವಿಲು, ಕಾಜಾಣ, ನೀಲಿ ಕಿಂಗ್ಫಿಶರ್, ದೊಡ್ಡದಾಗಿ ಎನ್ಲಾರ್ಜ್ ಮಾಡಿಸಿದ ಭಾವಚಿತ್ರಗಳು, ಅದಕ್ಕೆ ಎರಡನೇ ಸೈಜು ಎನ್ನುವಂತಹ ವೈಟ್ ಬ್ರೈನ್, ಸುಂದರ ಬಣ್ಣದ ಗಿಣಿಗಳು, ಇಂಡಿಯನ್ ರಾಬಿನ್, ಪೈಂಟೈಲ್, ಬುಷಾರ್ಟ್ ಮುಂತಾದ ಹಕ್ಕಿಗಳ ವಿವಿಧ ಭಂಗಿಯ ಭಾವಗಳು ಫೋಟೋಗಳ ನಡುವೆ ಅದ್ಭುತ ಚಮತ್ಕಾರವೆನ್ನುವಂತಹ ಬಂಟೆಕ್ಸ್, ರೋಸ್ ಫಿಂಚ್ ಹಕ್ಕಿಗಳ ಫೋಟೋಗಳು ಗೋಡೆಗಳ ಮೇಲೆ ರಾರಾಜಿಸುತ್ತಿದ್ದವು. ಒಂದಕ್ಕಿಂತ ಒಂದು ಅದ್ಭುತ. ಅನಿಲ್ ಮೂಕ ವಿಸ್ಮಿತನಾದ. ಕ್ಯಾಮೆರಾ ಹಿಡಿದು ಕಾಡು ಅಲಿಯುವ ಶಮಂತ್ ಬಗ್ಗೆ ಅವನೇನು ವಿಶಿಷ್ಟತೆ ಕಂಡಿರಲಿಲ್ಲ. ಸ್ಟ್ರೇಂಜ್, ಅಬ್ಬಬ್ಬಾ, ನಮ್ಮ ಸುತ್ತಲೂ ಇರುವ ಪಕ್ಷಿಗಳಲ್ಲಿ ಇಂಥ ಅದ್ಭುತ ಸೌಂದರ್ಯವಿದೆ ಎನ್ನುವುದು ನನ್ನ ಅರಿವಿಗೆ ಬಂದೇ ಇರಲಿಲ್ಲ ಉದ್ಗರಿಸಿದ. ಬರೀ ಮುಗುಳ್ನಕ್ಕ ಶಮಂತ್. ಅನನ್ಯ ಒಂದು ಜಗತ್ತನ್ನ ಪ್ರವೇಶಿಸಿದಂತಾಯ್ತು. ರೋಲಿ ಕಾರ್ಡ್, ಯಾಶಿಲಾ, ಮಾವಿಯಾ ರೋಲಿಪೆಕ್ಸ್ ಕ್ಯಾಮೆರಾ ಜೊತೆ ಈಚಿನ ಸ್ವಯಂ ಚಾಲಿತವಾಗಿ ಕೆಲಸ ಮಾಡುವ Yashica Electro thirty five, Bulbus thirty five, Ricoh five hundred, L S R ಕ್ಯಾಮೆರಾಗಳು, ವಿವಿಧ ಬಗೆಯ ಲೆನ್ಸ್ಗಳ ಸೇರ್ಪಡೆ. ಮೆಲ್ಲಗೆ ಅವನಿಟ್ಟ ಲೈಬ್ರರಿ ಕಡೆ ಕಣ್ಣಾಡಿಸಿದ. ಒಂದು ಪುಸ್ತಕ ತೆರೆದ. ಪಕ್ಷಿ ಪ್ರೇಮಿ ಸಲೀಂ ಅಲಿಯವರ ಆತ್ಮಕತೆ ಫಾಲ್ ಆಫ್ ಎ ಸ್ಟಾರು. ಅದರಲ್ಲಿ ಜಗತ್ತಿನ ಪಕ್ಷಿ ಶಾಸ್ತ್ರಜ್ಞರೊಂದಿಗೆ ಅವರು ಮಾಡಿದ ಮಾಹಿತಿ ವಿನಿಮಯ ಸಂಪೂರ್ಣ. ಅವರ ಅತ್ಯಮೂಲ್ಯವಾದ ಕೃತಿಗಳ ಸಂಗ್ರಹವೇ ಇತ್ತು ಶಮಂತ್ ಅಧ್ಯಯನ ಕೊಠಡಿಯಲ್ಲಿ. Sorry friend, you are great. ಕೈ ಕುಲುಕಿದ. ಆದರೆ ಅವನ ಪ್ರತಿಕ್ರಿಯೆಯೇನು ಅಷ್ಟೊಂದು ಉತ್ಸಾಹದಾಯಕವಾಗಿರಲಿಲ್ಲ. Thank you ಎಂದ ಅಷ್ಟೇ. ಇಬ್ಬರು ಹೊರಗಿನ ಗೆಸ್ಟ್ ರೂಮಿಗೆ ಬಂದರು. ಮಲ್ಕೋ, ಬೆಳಗ್ಗೆ ಸಿಗುತ್ತೇನೋ ನೋಡು ನಿನ್ನ ಕೀ ಬಂಚ್. ಸಿಕ್ಕಿಲ್ಲ ಅಂದ್ರೆ ಬೇರೆ ಪ್ರಯತ್ನ ಮಾಡ್ಬೇಕಷ್ಟೇ. ಶಮಂತ್ನ ಮಾತಿಗೆ ಅನಿಲ್ ನಕ್ಬಿಟ್ಟ. ಬೇರೆ ಪ್ರಯತ್ನದ ಅಗತ್ಯವಿಲ್ಲ. ನನ್ನ ರೂಮ್ ಓನರ್ ಹತ್ರ ಹೋಗ್ಬೇಕು. ಕಳೆದದಕ್ಕೆ ಕಾರಣ ಹೇಳ್ಕೊಂಡು ಒಂದು ಅಪ್ಲಿಕೇಶನ್ ಬರ್ದ್ಕೊಡ್ಬೇಕು. ಅದನ್ನ ಪರಿಶೀಲಿಸಿ ಪೆನಾಲ್ಟಿ ಕಟ್ಟಿಸ್ಕೊಂಡು ಸ್ಯಾಂಕ್ಷನ್ ಮಾಡ್ತಾರೆ. ದೀರ್ಘವಾಗಿಯೇ ವಿವರ ನೀಡಿದ. ಶಮಂತ್ ಕೂಡ ನಕ್ಕ. ಅವನು ಇಂದು ಮಾತಾಡುವ ಮೂಡ್ನಲ್ಲಿದ್ದ. ಹೇಗನ್ಸುತ್ತೆ ಪ್ರಶ್ನಿಸಿದ. ಅರೆ ಮಲಗಿದ್ದ ಅನಿಲ್ ಎದ್ದು ಕೂತ. ಎಲ್ಲ ನಾರ್ಮಲ್, ಕೊಡೋ ಸಂಬಳ ನನಗೊಬ್ಬನಿಗೆ ಸಾಕು. ಸ್ವಯಂ ನಳಪಾಕ. ನನಗೆ ಜನರ ನಡುವಿನ ಬದುಕು ಇಷ್ಟ. ನನ್ನ ಸ್ಟೂಡೆಂಟ್ಸ್ ಕೂಡ ನನಗೆ ಫ್ರೆಂಡ್ಸ್. ಆರಾಮಾಗಿದೆ. I like so much casual ಆಗಿ ಹೇಳಿಕೊಂಡ. ಇಷ್ಟು ದೂರ ಕೆಲಸಕ್ಕೆ ಬರೋ ಅಗತ್ಯವಿತ್ತ ಕೇಳಿದ. ಅನಿಲ್ ಜೋರಾಗಿ ನಕ್ಬಿಟ್ಟ. ಖಂಡಿತ ಇರಲಿಲ್ಲ ಫ್ರೆಂಡ್. ನನಗೆ ತೀರಾ ಡಿಸಿಪ್ಲಿನ್ ನಡುವೆ ಉಸಿರುಗಟ್ಟಿ ಸಾಯೋಕೆ ಇಷ್ಟವಿಲ್ಲ. ಡ್ಯಾಡಿ ಅವರಿಗೆ ಡಿಸಿಪ್ಲಿನ್ ಸರ್ವಸ್ವ. ನನ್ನ ಕೈಯಲ್ಲಿ ಹತ್ತಿರದ ಅವರ ಪರಿಸರದಲ್ಲೇ ಇರೋಕ್ಕಾಗ್ಲಿಲ್ಲ, ದೂರ ಬಂದ್ಬಿಟ್ಟೆ. ಅವನ ಸ್ವರದಲ್ಲಿ ಯಾತನೆ ಇತ್ತು. ಅದನ್ನು ಶಮಂತ್ ಗುರುತಿಸ್ಲಿಲ್ಲ. ಅದೇ ಒಂದು ಹಕ್ಕಿ ಕೂಗ್ನಲ್ಲಿರುವ ಭಾವಗಳನ್ನ ಸುಲಭವಾಗಿ ಅರ್ಥೈಸ್ಕೊಳ್ಬಲ್ಲ. ಆಮೇಲೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ಸೂಚಿಸಿದ. ಇಡೀ ಒಂದು ಕಾಲೋನಿಯ ಜನ ಅಲ್ಲಿ ಬರ್ತಿದ್ರು. ತಮ್ಮ ಮನೆಯ ಹಬ್ಬವೆನ್ನುವಂತಹ ಸಂಭ್ರಮ. ವಯಸ್ಸನ್ನ ಮರೆತು ಜನ ಓಡಾಡಿದ್ದನ್ನ ನೋಡಿ ತುಂಬಾ ಸಂತೋಷವಾಯ್ತು. ತೀರಾ ನಿಯರ್, ನೀನ್ ಬರ್ಬೇಕಿತ್ತು, ಇನ್ವಿಟೇಷನ್ ಇರ್ಲಿಲ್ವಾ ಕೊನೆಯಲ್ಲಿ ಕೇಳಿದ. Good night. Shamanth ಎದ್ದೋಗ್ಬಿಟ್ಟ. ಆರಾಮಾಗಿ ಅನಿಲ್ ದಿಂಬಿನ ಮೇಲೆ ತಲೆ ಇಟ್ಟ. ಟೈಮ್ ಪಾಸ್ಗೋಸ್ಕರ ಕಾಲೇಜಿಗೆ ಬರುದು ನನಗೆ ಯಾವ ಉದ್ದೇಶವಿಲ್ಲ. ಮನಿಲ ಹೇಳಿದ್ದು ನೆನಪಾಯ್ತು. ತೀರಾ ಚೂಟಿಯಾಗಿ ಅತ್ಯಂತ ಚೆಲುವಾದ ಯುವತಿ ಗೊಂದಲದಲ್ಲಿ ಬಿದ್ದ ಅಗ್ನಿಹೋತ್ರಿಯ ಉತ್ಪ್ರೇಕ್ಷೆಯ ಬಗ್ಗೆ ಬೇಸರವೆನಿಸ್ತು. ಬೆಳಗ್ಗೆ ಕಾರ್ಪೆಟ್ ಮೇಲೆ ಬಿದ್ದ ಕೀ ಏನೋ ಸಿಕ್ಕಿತು. ಮಾತಿನ ಮಧ್ಯೆ ಮನಿಲ ಪ್ರವೇಶವಾಯಿತು. ನನ್ನ ಸ್ಟೂಡೆಂಟ್. ಕೆಲ ಕ್ಷಣ ಮೌನವಹಿಸಿ ನಂತರ ಮತ್ತೆ ಹೇಳಿದ ಅನಿಲ್ ಅಂದಿನ ಸಮಾಚಾರವನ್ನ. ನನಗೆ ಅರ್ಥವಾಗ್ಲಿಲ್ಲ. ಮನಿಲಾ ಬ್ರಿಲಿಯಂಟ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅತೀ ಮುದ್ದು. ಮತ್ತೆ ಇನ್ನೇನು ಚಿಂತಿತನಾದ. ಗೋ ಟು ಹೆಲ್ಪ್. ಅದನ್ನು ಕಟ್ಕೊಂಡು ನೀನೇನ್ ಮಾಡ್ತೀಯಾ? Too much social nature. ಹಣೆ ಉಜ್ಜಿದ ಶಮಂತ್ ಅಂದಿನ ಕೋತಿಯ ಪ್ರಸಂಗ ವಿವರಿಸಿ, ಇದ್ಕೇನ್ ಹೇಳ್ತೀಯಾ? ಕಟ್ಟಿ ಹಾಕಿ ಪೊಲೀಸ್ಗೆ ಕೊಡಕ್ಕೂ ಕೋಪ ಅವಳ ಸ್ವಭಾವವನ್ನ ಖಂಡಿಸಿದ. ಅನಿಲ್ ಚಾವಣಿ ಹಾರಿ ಹೋಗುವಂತೆ ನಕ್ಬಿಟ್ಟ. ನಿನ್ನತ್ರ ಏನ್ ಎವಿಡೆನ್ಸ್ ಇದೆ? ಅವಳು ಮಿಲಿಟರಿ ಆಫೀಸರ್ ಅಗ್ನಿಹೋತ್ರಿ ತಂಗಿ ಮಗಳು. ನಗುವಿನಲ್ಲೇ ಎದ್ದು ಕೈ ತೊಳೆದ. ಶಮಂತ್ ಮಾತಾಡ್ಲಿಲ್ಲ. ಅವನ ಮುಖದ ಬಿಗಿದ ನರಗಳು ಕೋಪವನ್ನ ಸೂಚಿಸಿದವು. ಮೇಲಕ್ಕೆದ್ದ ಅನಿಲ್ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ. ನೀನು ಪರ್ಮಿಷನ್ ಕೊಟ್ರೆ ರಜಾ ದಿನಗಳಲ್ಲಿ. ಅವನ ಮಾತು ಪೂರ್ತಿ ಮಾಡುವ ಮುನ್ನವೇ ಶಮಂತ್ ಹೇಳಿದ. ಸಾರಿ, ಸದ್ಯಕ್ಕೆ ಅಂತ ಯೋಚನೆ ಮಾಡ್ಲಾರೆ. ಕಾಡು ಪ್ರವೇಶಿಸುವಾಗ ನನಗೆ ಒಂಟಿಯಾಗಿರ್ಬೇಕು ಅಂತ ಅನ್ಸುತ್ತೆ. ಅವನ ಆಸೆಗೆ ಪೂರ್ಣ ವಿರಾಮವಿಟ್ಟ. ಓಕೆ. ಅವನ ಸ್ವಭಾವ ಬಲ್ಲ ಅನಿಲ್ ಏನು ಅಂದ್ಕೊಳ್ಳಿಲ್ಲ.
ಅಂದು ಭಾನುವಾರ ಕಾಲೇಜಿನ ಯೋಚನೆ ಇಲ್ಲದೆ ಇದ್ರೂ ಮನಿಲಾಗೆ ಪುರ್ಸೊತ್ತಿಲ್ಲ. ಸೈಕಲ್ ತಗೊಂಡು ಹೊರಗೆ ಬಂದಾಗ ಕಲ್ಯಾಣಮ್ಮ ನೆನಪಿಸಿದ್ರು. ಆಗ್ಲೇ ಎಲ್ಲೋ ಹೊರಟಿದ್ದೀಯಾ, ನಾನು ಹೇಳಿದ್ದು ಮರ್ತ್ಬಿಟ್ಟೆ. ಸೈಕಲ್ ನಿಲ್ಲಿಸಿ ಅವರತ್ತ ಬಂದವಳು, ಒಂದ್ ಅರ್ಧ ಗಂಟೆ ಮಾತ್ರ ಅರುಣನ ತಾಯಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು, ಅವರ ಮನೆಗೆ ಯಾರೋ ಗೆಸ್ಟ್ಗಳು ಬರ್ತಾರಂತೆ, ಹನ್ನೊಂದಕ್ಕೆ ಸರಿಯಾಗಿ ಬಂದ್ಬಿಡ್ತೀನಿ ಅವರ ಗಲ್ಲ ಸವರಿ ಬೇಡಿಕೊಂಡಳು. ಸ್ವಲ್ಪ ಅರೆ ಮನಸ್ಸಿನಿಂದಲೇ, ನಿನ್ನಿಷ್ಟ, ವಾರಕ್ಕೊಂದು ದಿನವಾದರೂ ಮನೇಲಿ ಇರಬಾರ್ದಾ? ಎಣ್ಣೆ ಬಿಸಿ ಮಾಡಿ ಇಟ್ಟಿದ್ದೀನಿ, ಒಂದಿಷ್ಟು ಒತ್ತಿ ಬಿಸಿ ಬಿಸಿ ನೀರು ಹಾಕಿದ್ರೆ ಕಣ್ಣಿಗೆಷ್ಟೋ ತಂಪು, ಮಾತ್ರೆ ನುಂಗಿ ನಿದ್ದೆ ಮಾಡಬೇಕಿಲ್ಲ. ಕೊನೆಯ ಮಾತು ಮಾತ್ರ ಅವರಿಗೆ ಅರಿವಿಲ್ಲದೆ ಬಂದದ್ದು. ಫಳಫಳ ಹೊಳೆಯುತ್ತಿದ್ದ ಅವಳ ಸುಂದರ ಕಣ್ಣುಗಳು ಹನಿಗೂಡಿದವು. ಅವು ನಿಲ್ಲಲಾರದೆ ಮರುಕ್ಷಣವೇ ಕುಸಿದವು ಕೆನ್ನೆ ಮೇಲೆ. ಮುಂಗೈನಿಂದ ಒರೆಸಿಕೊಂಡಳು. ತಕ್ಷಣ ಮನಿಲಾ ಕೈ ಹಿಡಿದುಕೊಂಡು ಕಲ್ಯಾಣಮ್ಮ, ಅಯ್ಯಯ್ಯೋ, ನಿನ್ನ ಅಂಕಲ್ಗೆ ಹೇಳ್ಬೇಕಾದ ಮಾತುಗಳನ್ನ ನಿಂಗೆ ಹೇಳ್ಬಿಟ್ಟೆ, ನೀನ್ಯಾಕೆ ಮಾತ್ರೆ ನುಂಗ್ತೀಯಾ ಬಡಬಡಿಸಿದ್ರು. ಜೋರಾಗಿ ನಕ್ಬಿಟ್ಟಳು. ಅಂಕಲ್ ಯಾಕೆ ಮಾತ್ರೆ ನುಂಗಿ ನಿದ್ದೆ ಮಾಡಬೇಕು? ನೀವು ಹಾಡೋ ಕಥೆಯೋ ಹೇಳಿ ಮಲಗಿಸಿ, ಬೇಕಾದ್ರೆ ಆ ವಿಷಯದಲ್ಲಿ ನಮ್ಮ ಮಾವನ ಸಲಹೆ ಪಡೆದುಕೊಳ್ಳಿ ಎಂದವಳು ಸೈಕಲ್ ತಳ್ಳಿಕೊಂಡು ಹೊರಟೆ ಬಿಟ್ಟಳು. ಆಕೆ ಚಲಿಸದೆ ನಿಂತರು. ಗುಟ್ಟು ಎನ್ನುವಂತೆ ಸಂಜೀವಯ್ಯ ಕೆಲವು ವಿಷಯಗಳನ್ನ ಹೇಳಿದ್ರು. ಅದರಲ್ಲಿ ಹೊರ ಬಿದ್ದಿದ್ದು ನಿದ್ದೆಯ ಮಾತ್ರೆ ಬಗ್ಗೆ. ನೇರವಾಗಿ ಆಕೆ ಬಂದಿದ್ದು ಅಗ್ನಿಹೋತ್ರಿಗಳ ಮನೆಗೆ. ಒಂದೆರಡು ಮಾತು ಮನಿಲಾ ಬಗ್ಗೆ ಹೇಳಬೇಕೆಂದು ಕೆಲವು ದಿನಗಳಿಂದ ಅನ್ಕೊಂಡಿದ್ರು. ಪೇಪರ್ ನೋಡ್ತಿದ್ದ ಅಗ್ನಿಹೋತ್ರಿಗಳು ಪಕ್ಕಕ್ಕೆ ಸರಿಸಿ, ಬನ್ನಿ ಬನ್ನಿ, ಸಂಜೀವಯ್ಯನವರು ನಾಪತ್ತೆ ಎಂದ್ರು. ಆಕೆ ಸಂಕೋಚದಿಂದ ಹಿಡಿಯಾಗಿದ್ರು. ಅವರು ಸಿಟಿಗೆ ಹೋದ್ರು. ನಾನು ಮನಿಲಾನ ಕರ್ಕೊಂಡು ಹೋಗ್ಬೇಕು ಅಂತ ಬಂದೆ. ಮನಿಲಾ ಹೋಗಿದ್ದು ನೋಡಿದ್ದರು. ಪ್ರಾರಂಭ ಮಾತಿಗಾಗಿ ಇದನ್ನ ಆಡಿದ್ರು. ಅವಳೆಲ್ಲಿ ಮನೇಲಿರ್ತಾಳೆ, ಇಪ್ಪತ್ತೆಂಟು ಪ್ರೋಗ್ರಾಂಗಳನ್ನ ಹಾಕೊಂಡಿರ್ತಾಳೆ. ಸಂಜೆ ಮುಂದು ಮನೆಗೆ ಬಂದ್ರೆ ಅದಕ್ಕೋ ಮೆಚ್ಚುಗೆ ಅಭಿಮಾನಕ್ಕಿಂತ ಅವರ ಸ್ವರದಲ್ಲಿ ವಿಷಾದವೇ ಜಾಸ್ತಿ ಇತ್ತು. ಆದರೆ ಸರಳ ಮನಸ್ಸಿನ ಕಲ್ಯಾಣಮ್ಮನಿಗೆ ಅರ್ಥವಾಗ್ಲಿಲ್ಲ. ಇವತ್ತು ಭಾನುವಾರ, ಮನಿಲಾಗೆ ಎಣ್ಣೆ ಹತ್ತಿ ನೀರು ಹಾಕೋಣ ಅಂತ ಅನ್ಕೊಂಡಿದ್ದೆ ಅಂದ್ರು. ಮುಂದಿನ ಮಾತುಗಳಿಗೆ ಇದು ಪೀಠಿಕೆ. ಅವರು ಹೋ ಹೋ ಎಂದು ಜೋರಾಗಿ ನಕ್ಕರು. ಪ್ರತಿಯೊಂದಕ್ಕೂ ಅವಳತ್ರ ಅಪಾಯಿಂಟ್ಮೆಂಟ್ ಪಡ್ಕೋಬೇಕು. ಈ ಕಾಲೋನಿಯಲ್ಲಿ ಸರ್ವಾಂತರ್ಯಾಮಿ ಆಗ್ಬಿಟ್ಟಿದ್ದಾಳೆ. ಕೊನೆ ಪದದ ವೇಳೆಗೆ ಅವರ ಸ್ವರ ತಗ್ಗಿ ಎದೆ ಹಾರತೊಡಗಿತು. ಸ್ವಲ್ಪ ಧೈರ್ಯ ಮಾಡಿದ್ರು ಕಲ್ಯಾಣಮ್ಮ. ಅದು ಸಂತೋಷದ ವಿಷಯವೇ, ಹಾಗಂತ ಉದಾಸೀನ ಮಾಡಕ್ಕಾಗತ್ತಾ? ನೀವು ಮನಿಲಾನ ತುಂಬಾ ಮುದ್ದು ಮಾಡಿದ್ದೀರಾ, ಸ್ವಲ್ಪ ಬುದ್ಧಿ ಹೇಳಿ. ಶುಕ್ರವಾರದ ದಿನ ಹತ್ತು ಸಲ ಸಿಟಿಗೆ ಹೋಗಿ ಬಂದಿದ್ದಾಳೆ, ಅವಳ ಬಗ್ಗೇನು ಯೋಚನೆ ಮಾಡ್ಬೇಕಲ್ಲ ವಿವರಿಸಿದ್ರು. ಅಗ್ನಿಹೋತ್ರಿಗಳ ಮುಖದ ಗೆಲುವು ಮಾಯವಾಯ್ತು. ಮೌನವದನರಾದ್ರು. ಬಿ ಕೇರ್ಫುಲ್, ಅವಳು ಯಾವುದೋ ರೀತಿಯಲ್ಲಿ ಬ್ಯುಸಿಯಾಗಿರ್ಲಿ. ಮನುಷ್ಯ ಏಕಾಂಗಿಯಾಗಿದ್ದಾಗ ಕಾಡುವ ಕೆಲವು ಭೂತಗಳು ಜನರ ಮಧ್ಯೆ ಇದ್ದಾಗ ಹತ್ತಿರ ಸುಳಿಯಲು ಹಿಂಜರಿಯುತ್ತೆ. ಇದು ಅನುಭವದ ಸತ್ಯ. Please try to understand the situation. Doctor ಒಮ್ಮೆ ಹೇಳಿದ ಮಾತುಗಳು ಇಂಥ ಅರ್ಥ ಬರುವಂತ ಮಾತುಗಳನ್ನ ಆಡಿದ್ರು ಹಲವು ಸಲ. ಅವನ್ನೆಲ್ಲ ಯಾರ ಮುಂದೆಯೂ ವಿವರಿಸಲು ಸಾಧ್ಯವಿಲ್ಲ. ಈಗ ಬರಿದು ಬರಿದು ನಕ್ಕರು ಅಗ್ನಿಹೋತ್ರಿಗಳು, ಅಥವಾ ನಕ್ಕಂತೆ ನಟಿಸಿದ್ರು. ಹಾಗೆ ಮಾಡಲು ಕೂಡ ಸಮರ್ಥರಾಗ್ಲಿಲ್ವೇನೋ. ಅತೀ ಮುದ್ದು. ಇವಳಿಗೆ ಇಷ್ಟವಿಲ್ಲದ ಯಾವ ಮಾತು ಹೇಳೋಕೆ ಹಿಂಜರಿಕೆ. ಅವಳು ಮನೆಯಲ್ಲಿರೋದಕ್ಕಿಂತ ಸೈಕಲ್ ಮೇಲಿರೋದೇ ಹೆಚ್ಚು. ಏನಾದ್ರೂ ಉಪಾಯ ಮಾಡಬೇಕು ಅದನ್ನ ತಪ್ಸೋಕೆ ಎಂದ್ರು ಹಗುರವಾಗಿ. ಅಗ್ನಿಹೋತ್ರಿಗಳ ಮಾತು ಬೇಕಾಬಿಟ್ಟಿ ಎನಿಸ್ತು ಆಕೆಗೆ. ಹದಿನೆಂಟು ತುಂಬಿದ ಹೆಣ್ಣು ಮಗುವಿನ ಬಗ್ಗೆ ಇರಬೇಕಾದ ಎಚ್ಚರಿಕೆ, ಅವಳ ಭವಿಷ್ಯ ರೂಪಿಸುವಲ್ಲಿನ ಕಾಳಜಿ ಅವ್ರಿಗೆ ಇಲ್ಲವೆನಿಸ್ತು. ಹೆಣ್ಮಗು ಹಳೆ ರಾಗವನ್ನೇ ಹೊಸದಾಗಿ ಹೇಳಿದಂತಿತ್ತು ಆಕೆ. ಹೆಣ್ಣು ಗಂಡು ಎರಡೂ ಒಂದೇ ಅಂತ ತಾರತಮ್ಯವೇನೂ ಇಲ್ಲ. ಅದೆಲ್ಲ ಹಿಂದಿನ ಕಾಲದ ವಿಷಯ. ಸ್ವಂತ ಅವರವರ ಜೀವನ ಅವರವರೇ ರೂಪಿಸ್ಕೋತಾರೆ ಜಾರಿಸಿದ್ರು ಮಾತುಗಳನ್ನ.
ನೂರು ಕನಸುಗಳು ಅವಳ ಬಗ್ಗೆಯೂ ಅವ್ರಿಗುಂಟು. ನಿಜವಾಗ್ಲೂ ಸಾಧ್ಯವೇ?